ಇನ್ನೇನು ಹಾಲೆಲ್ಲ ಕರ್ದು ಆಗೈತಿ ಇನ್ನೇನು. ಹ್ಞೂ ಹಸುಗಳಿಗೆ ಇನ್ನೇನು ಮೇವು ಹಾಕಾಯ್ತು ಇನ್ನೇನು. ಸದ್ಯಕ್ಕಿಗೆ ಕೆಲಸಗಳು ಏನು ಇಲ್ಲ. ಹ್ಞೂ ಒಂದ್ಗಳಿಗೆ ಹೋಗಿ ಆರಾಮಾಗಿ ಒಂದ್ಗಳಿಗೆ ಸುಧಾರಿಸ್ಕೊಳ್ಳೋಣ. ಅವ್ನು ನಮ್ಮ ಶಂಕರಪ್ಪ ಬೇರೆ ಕರೆದೋಗಿದ್ದ. ಹ್ಞೂ ಮಂತವ ಒಂದ್ರಿಟು ಕೆಲ್ಸಗಳಿದಾವೆ ಬಾರ್ಲವ ರಂಗಪ್ಪ ಇಲ್ಲಿ ಅಂತ ಬೇರೆ ಕರೆದಿದ್ದ. ಅದು ಏನು ಕೆಲಸ ಆಯ್ತೋ ಏನೋ ಒಂದು ಗೊತ್ತಿಲ್ಲ. ನೀನು ಬರ್ಬೇಕಣ ಬಾರೋ ಬಾರೋ ಅಂತ ಒಂದು ಎರಡು ಮೂರು ಸಲ ಕರೆದು ಹೋಗಿದ್ದಾನೆ. ಇವಾಗ ಅವನ್ ತಾವು ಹೋಗ್ಲಿಲ್ಲ ಅಂದರೆ ಅವನು ಬೇ ಬಲು ಬೇಜಾರು ಮಾಡ್ಕೊಳ್ತಾನೆ. ಹ್ಞೂ ಏನಂದ್ರೆ ನಮ್ಮ ಮನೆ ಕೆಲಸ ಏನಾದ್ರು ಇದ್ರೆ ಹ್ಞೂ ಯಾವ್ದಕ್ಕಾರು ಕರೆದ್ರೆ ಪಾಪ ಎಲ್ಲರ್ಕಿಂತ ಮುಂಚೆ ಬಂದ್ಬಿಟ್ಟು ನಮ್ಮ ಶಂಕರಾಜನೇ ಮಾಡೋದು. ಇವಾಗ ನಾನು ಹೋಗ್ಲಿಲ್ಲ ಅಂದರೆ ಅವನು ಬೇಜಾರು ಮಾಡ್ಕೊಳ್ತಾನೆ. ಏನಂದರೆ ನಮ್ಮಿಬ್ರದ್ದು ಮೊದಲಿಂದನೂ ವಿಶ್ವಾಸ, ನಂದಾಗ್ಲಿ ನಮ್ಮ ಶಂಕರಪ್ಪ ನಮ್ಮ ಗೌಡ್ರು ಎಲ್ಲರೂ ಹಂಗೆ ನಾವು. ಹ್ಞೂ ಒಳ್ಳೆ ಅಣ್ಣ ತಮ್ಮದ್ರು ಇದ್ದಂಗೆ ಇದೀವಿ ಮೊದಲಿಂದಾನು. ಹಂಗಾಗಿ ಹೋಗ್ಲೇಬೇಕು ಇವಾಗ ಒಂದ್ಗಳಿಗೆ ಸುಧಾರಿಸ್ಕೊಳ್ಳೋಣ ಹಂಗ ಅನ್ಕೊಂಡಿದ್ದೆ. ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿ ಬರ್ತೀನಿ. ಇನ್ನೇನು ಕೆಲಸಗಳೆಲ್ಲ ಮುಗೀತು, ಆರಾಮಾಗೇ ಇದ್ದೀನಿ.
ಅಜ್ಜ ಇಲ್ಲಿದ್ಯಾ ನೀನು? ನಾನು ಎಲ್ಲೆಲ್ಲಂತ ಅಜ್ಜ ಹುಡ್ಕೋದು ನಿನ್ಗೆ. ಹ್ಞೂ ನಾನಿನ್ನೇನು ಹಾಲಾಕ್ ಬಂದಿಯಲ್ಲ, ಇನ್ನೇನು ಹಾಲಾಕ್ ಬಂದು ಎಲ್ಲ ಹೋಗಿರ್ಬೇಕು ಇನ್ನೇನು ಸಾಮಾನ್ಯಕ್ಕೆ. ಅಜ್ಜ ಮಂತವಿಲ್ಲ ಅಂತ ನಾನು ಎಲ್ಲ ಮನೆ ಸುತ್ತಮುತ್ತ ಎಲ್ಲ ಹುಡ್ಕಾಡ್ತಿದೀನಿ, ನೀನ್ ನೋಡಿದ್ರೆ ಇಲ್ಲಿದ್ಯಾ? ಆ ಏನ್ ಹಸ್ಗಳಿಗೆ ಮೇವಾಗ್ತಿದ್ದೇನು?
ಹ್ಞೂ ಕಣೆ, ಇನ್ನೇನು ಎಲ್ಲ ಕೆಲಸ ಎಲ್ಲ ಮುಗೀತು. ಇನ್ನೇನು ಹಸುಗಳಿಗೆ ಮೇವು ಒಂದು ಹಾಕ್ಬಿಟ್ರೆ ಅತ್ಲಾಗಿ ಅವು ಮೇವು ತಿನ್ಕೊಂಡು ಆರಾಮಾಗಿ ಮೇಲ್ಕ್ ಹಾಕೊಂಡು ಆರಾಮಾಗಿ ಕೂತ್ಕೊಳ್ತವೆ. ಅದಕ್ಕೋಸ್ಕರ ಅತ್ಲಾಗಿ ಇನ್ನೇನು ಮೇವು ಹಾಕೋದೊಂದು ಬಾಕಿ ಇತ್ತು, ಮೇವು ಹಾಕ್ತೆ ಆರಾಮಾಗಿ ತಿನ್ಕೊಂಡು ನೋಡು ಆರಾಮಾಗಿ ಮೇಲ್ಕ್ ಹಾಕೊಂಡು ನಿಂತಿದ್ದಾಳೆ. ಯಾಕೆ ಹಿಂಗೆ ಹುಡ್ಕೊಂಬಂದಿಯಲ್ಲ, ಏನು ಸಮಾಚಾರ? ಆ
ಏನಕ್ಕೂ ಇಲ್ಲ, ಇನ್ನೇನು ನೀನ್ ಬೇರೆ ಕಾಣ್ಲಿಲ್ವಲ್ಲ ಅದಕ್ಕೆ ಬಂದೆ. ಇನ್ನೇನು ಹ್ಞೂ ಹುಡ್ಕೊಂಡು ನೋಡೋಣ ಏನ್ ಮಾಡ್ತಿದ್ಯಾ, ಹಸ್ಗಳಿಗೆ ಏನಾರು ಮೇವು ಹಾಕಿದ್ಯೋ ಇಲ್ವೋ, ಕೆಲ್ಸಗಳೇನಾರು ಮುಗಿಸ್ಕೊಂಡು ಇದೆಯೋ ಇಲ್ಲ, ಕೆಲ್ಸಗಳೆಲ್ಲ ಹಂಗೆ ಇದ್ರೆ ಆಮೇಕಿಂದ ಬಂದ್ಬಿಟ್ಟು ನೀನು ಸುಮ್ಕೆ ರೇಗಾಡ್ತೀಯ. ಹ್ಞೂ ನೀನು ಹಸ್ಗಳಿಗೆ ಮೇವು ಹಾಕಿರಲಿಲ್ಲ ಅಂದ್ರೆ ಬಂದು ನಾನೇ ಅತ್ಲಾಗಿ ಮೇವು ಹಾಕು ಹೋಗೋಣ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಹಂಗ ನೀನೇ ಮೇವು ಹಾಕ್ತಿದೀಯಲ್ಲ ಇನ್ನೇನು. ಹ್ಞೂ ಹ್ಞೂ ಅಲ್ಕಣಜ್ಜ, ಇನ್ನೊಂದು ವಿಚಾರ ಏನೋ ಕೇಳೋದು ಮರ್ತ್ಬಿಟ್ಟೆ. ಇವನು ನಮ್ಮ ಪಾಪ ರಮೇಶಪ್ಪಂಗೆ ಫೋನ್ ಮಾಡಿದ್ದ ನೀನು? ಆ ಹಬ್ಬಕ್ಕೆ ಆ ಹುಡುಗಿಗೂ ಪಾಪಂಗೆ ಇಬ್ರಾಳ್ಗು ಫೋನ್ ಮಾಡಿದ್ದ, ಮಾಡಿರಲಿಲ್ಲ?
ಅಲ್ಕಣೆ ನೀನು ಚೆನ್ನಾಗಿ ಕೇಳ್ತೀಯ ಕಣೆ ನನ್ನ ಮುಂದೆ ಬಂದ್ಬಿಟ್ಟು. ಆ ನಾನು ಫೋನ್ ಮಾಡ್ಬೇಕೇನೆ? ಅವನ ಮನೆ ಕೆಲಸ ಅದು, ಅವನೇ ನೆಂಟ್ರ ಅವನು. ನೀನು ಮಾತಾಡೋ ನೋಡಿ ಹೆಂಗೆ ಮಾತಾಡ್ತೀಯ ಅಂತ. ಹಬ್ಬಕ್ಕೆ ಬಂದ್ಬಿಟ್ಟು ಬಂದು ಅವರೇನೇ ಎಲ್ಲ ಕೆಲಸಗಳೆಲ್ಲ ಮಾಡ್ಕೊಂಡು ಗಂಡ ಹೆಂಡತಿ ಇಬ್ಬರಾಳುನು ಒಂದು ಎರಡು ಮೂರು ದಿವಸ ಮುಂಚಿತವಾಗಲೇ ಬರ್ಬೇಕಮ್ಮ. ಹ್ಞೂ ಮನೆ ಮಗ ಆಗ್ಬಿಟ್ಟು ಮನೆ ಸೊಸೆ ಆಗ್ಬಿಟ್ಟು ನಾವು ಫೋನ್ ಮಾಡಿ ಕರೆಯೋಕ್ಕಾಗುತ್ತೇನೆ? ಆಯ್ತು ಇವಾಗ ನೀನು ಹೇಳ್ತಿದ್ಯಾ ಅಂದಮೇಲೆ ಫೋನ್ ಮಾಡಿ ಕರಿಯೋಣ, ಅದಕ್ಕೇನಂತೆ ಒಂದು ಮಾತು. ಎಲ್ಲಿದ್ದೀರಪ್ಪ ಬೇಗನೆ ಬಂದುಬಿಡ್ರಿ ಒಂದು ಎರಡು ದಿವಸ ಮುಂಚೆನೆ ಅಂತ ಹೇಳ್ತೀನಿ. ಇನ್ನೇನು ಸಾಮಾನ್ಯಕ್ಕೆ ಅವರು ಎರಡು ಮೂರು ದಿವಸದ ಮುಂಚೆ ಇನ್ನೆಲ್ಲ ಬರ್ತಾರೆ. ಅವನಿಗೊಂದು ಪಾಪ ಕೆಲಸಗಳು ಅದು ಇದು ಎಲ್ಲ ಇರುತ್ತೆ ಆಫೀಸ್ನಲ್ಲಿ. ಬ ಇನ್ನೇನು ಹಬ್ಬ ನಾಳೆ ಅಂದಂಗೆ ಇವತ್ತು ಬರ್ತಾರೆ ಕಣಿ ಹೇಳು. ಹ್ಞೂ ಇನ್ನೇನು ನಾಗರ ಪೂಜೆ ಬೇರೆ ಮಾಡೋಕ್ಕೆ ಒಂದು ದಿವಸ ಮುಂಚಿತವಾಗಲೇ ಬರಬೇಕು. ಸಂಜೆ ಕಡೆಯಿಂದ ಬರ್ಬೋದು, ಇನ್ನೇನು ಕೆಲಸಗಳೆಲ್ಲ ಮುಗಿಸ್ಕೊಂಡು ಫೋನ್ ಮಾಡೋಣಂತೆ ಕಣಿ ಹೇಳು. ನಾನೇನು ಫೋನ್ ಮಾಡಿಲ್ಲ ಸಂಜೆ ಕಡೆಯಿಂದ, ಇನ್ನೇನು ಸಾಮಾನ್ಯಕ್ಕೆ ಇನ್ನೇನು ಇವತ್ತು ಬೆಳಿಗ್ಗೆ ಮಾಡಿಲ್ಲ ಅವನೇ, ಇನ್ನೇನು ಸಂಜೆ ಮಾಡ್ತಾನೆ ನಿನಗೆ ಮಾತಾಡ್ಸೋಕ್ಕೆ. ಅವಾಗ ನಾನು ಒಂದು ಮಾತು ಹೇಳ್ತೀನಿ, ನೀನು ಒಂದು ಮಾತು ಹೇಳು. ಹ್ಞೂ
ಕಣಜ, ನನಗೆ ಯಾಕ ಮನ್ಸಲ್ಲಿ ಹಂಗೆ ಒಂಥರ ಅನಿಸ್ತಿತ್ತು. ಏನಂದ್ರೆ ಈಗ ಹೊರಗಡೆ ಇಕ್ಕಿದಾರಲ್ವಾ ಅವ್ರು, ಎಷ್ಟೇ ಆದ್ರೂ ಆದ್ರೂ ಈ ಕಡೆ ಗಮನ ಜಾಸ್ತಿ ಇರುತ್ತೆ ಆ ಹುಡುಗಿಗಂತೂ. ಅಮ್ಮನಿಗಂತೂ ಊರಿಗೆ ಬಂದ್ಬಿಟ್ರೆ ಹೋಗೋದಕ್ಕೆ ಮನ್ಸು ಬರಲ್ಲ ಆ ಹುಡುಗಿಗೆ. ಹ್ಞೂ, ಅತ್ತೆ ಮಾವ ಒಂದೇ ಒಂದು ಫೋನ್ ಮಾಡಿಲ್ವಂತ ಆ ಹುಡುಗಿಗೂ ಅನಿಸ್ತಿರುತ್ತೆ, ಈ ಹುಡುಗಂಗೂ ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಒಂದು ಮಾತು ಫೋನ್ ಮಾಡಿ ಕರೀಲಿಲ್ಲ ಹಬ್ಬಕ್ಕೆ ಅಂತ ಅವ್ರಿಗೂ ಒಂಥರ ಅನಿಸ್ತಿರುತ್ತೆ. ಅನ್ಸುತ್ತೋ ಅನ್ಸಲೋ ಗೊತ್ತಿಲ್ಲ. ಹ್ಞೂ, ನಾವು ಒಂದು ಮಾತು ಕರೆದು ಬಿಡ್ಬೇಕಲ್ವಾ ಇವಾಗ. ಹ್ಞೂ, ಯಾಕ ಮನ್ಸಿಗೆ ನನಗೆ ಕಾಡ್ತೈತೆ, ಅದಕ್ಕೆ ಇನ್ನೇನು ಸಂಜೆ ಕಡೆಯಿಂದ ಫೋನ್ ಮಾಡಿದಾಗ ಕರೆದು ಬಿಡೋದ್ ಕಣೆ ಹೇಳು. ಹ್ಞೂ.
ಸರಿ ಕಣ, ಆಯ್ತು ಹೇಳಿ ಕರಿಯನಂತೆ. ಅಲ್ ಕಣೆ, ಮಕ್ಳ ಮೇಲೆ ನಮಗೆ ನಾವು ಇನ್ಯಾರಿಗೋಸ್ಕರನೇ ಕಷ್ಟಪಡ್ತಿರೋದು? ಅವ್ರು ಚೆನ್ನಾಗಿದ್ರೇನೆ ಅಲ್ವೇನೆ? ಅವ್ರು ಬರ್ಲಿಲ್ಲ ಅಂದ್ರೆ ನಮಗೆ ಮನ್ಸಿಗೆ ಒಂಥರಾನೇ ಆಗ್ತಿರುತ್ತೆ. ಇವಾಗ ಇವ್ರು ಪಾಪ ಇಲ್ಲೇ ಇರ್ತಾರೆ ಬಿಡು, ನಮ್ಮ ಕುಮಾರಣ್ಣನು ಸರೋಜಮ್ಮ ನೋಡ್ಕೊಳ್ತಾರೆ. ಅವ್ರ ಜೊತೆ ಇವರು ಬಂದರೆ ಇಬ್ರು ಸೊಸೆಂದ್ರುಗಳು, ಇಬ್ರು ಮಕ್ಕಳು, ಇವನು ನಮ್ಮ ಕುಳ್ಳ ಸುನಿಲ ಎಲ್ಲಾರು ಇದ್ರೆ ಏನೋ ಒಂಥರ ನಮ್ಗೊಂಥರ ಖುಷಿ. ಹ್ಞೂ, ನೆಮ್ಮದಿ ಆಗಂಗೆ ಆಗುತ್ತೆ, ಹಬ್ಬ ಅನ್ಸುತ್ತೆ, ಹಬ್ಬ ಮಾಡ್ದಂಗೆ ಅನ್ಸುತ್ತೆ. ಯಾರಾದರೂ ಒಬ್ರು ಇರಿಲ್ಲ ಅಂದ್ರೂ ಏನೋ ಒಂಥರ ಮನ್ಸಿಗೆ ಏನೋ ಒಂಥರ ಕಾಡ್ತಿರುತ್ತೆ. ಹ್ಞೂ, ಹಬ್ಬಕ್ಕಿಲ್ಲ ಹುಡ್ಗ ಅಂತ ಮನಸ್ಸಿಗೆ ಏನೋ ಒಂಥರ ಅನ್ನಿಸ್ತಿರುತ್ತೆ. ಕರಿಯನಂತೆ ಬಿಡು, ಅದಕ್ಕೆ ಯಾಕಂತೆ. ಹ್ಞೂ, ಅದಕ್ಕೆ ನೀನು ನನ್ಗೆ ಹೇಳ್ಬೇಕೇನೆ? ಬಂದ್ಬಿಟ್ಟು ನೀನು ನೀನೇ ಫೋನ್ ಮಾಡಿಬಿಟ್ಟು ಒಂದು ಮಾತು ಕರೆದ್ರೆ ಆಯ್ತಮ್ಮ. ಹಾಂ, ನನಗೆ ಕೇಳೋದಕ್ಕೆ ಬೇರೆ ಬಂದಿಯಲ್ಲ ನೀನು.
ಹಂಗಲ್ ಕಣಜೋ, ಹ್ಞೂ, ಏನಾದ್ರೂ ನಿನ್ ಮುಂದೆನೂ ಒಂದು ಮಾತು ಹೇಳ್ಬೇಕಲ್ವ ನಾನು, ಅದಕ್ಕೆ ಬಂದಿದ್ದ ಆಟೆಯ.
ಹ್ಞೂ ಸರಿ ಆಯ್ತು ಬಿಡೆ. ಹ್ಞೂ, ಸಂಜೆ ಕಡೆಯಿಂದ ಒಂದು ಮಾತು ಫೋನ್ ಮಾಡಿಬಿಟ್ಟು ಇನ್ನೇನೋ ಮಾತಾಡ್ಸಕ್ಕೆ ಫೋನ್ ಮಾಡ್ತಾರಲ್ಲ, ಅವಾಗ ಹೇಳಿದ್ರೆ ಆಗುತ್ತೆ ಬಿಡು. ಎಷ್ಟೇ ಆದರೂ ನಿನಗೆ ಮಕ್ಳ ಮೇಲೆ ಅದೇನು ಪ್ರೀತಿನೇ. ಹಾಂ, ಇರಲಿ ಬಿಡಮ್ಮ, ಹೋಗಿ ಕರಿಯೋಣ ಅಂತೆ, ಅದಕ್ಕೇನಂತೆ. ಹ್ಞೂ, ಅದಿರಲಿ. ಹೆಂಗ ಇನ್ನೇನು ಹೊಸ ಮನೆ ದೇವ್ರಿಗೆ ಇನ್ನೇನು ಬಣ್ಣ ಎಲ್ಲ ಒಡಿಸ್ತಿದೀವಿ, ಇನ್ನೇನು ಎಲ್ಲ ಕೆಲಸಗಳೆಲ್ಲ ಮುಗ್ದವೆ. ಒಂದ್ರಿಟ್ಟು ಅದೇ ಒಳಗಡೆದು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದ್ದಾವೆ. ಇನ್ನೇನು ಹೊಸ ಮನೆ ದೇವರಿಗೆ ಏನೇನು ಮಾಡಬೇಕು, ಏನು ಎತ್ತ ಎಲ್ಲದನ್ನು ರೆಡಿ ಮಾಡ್ಕೋಬೇಕು. ಪ್ರತಿಯೊಂದಕ್ಕೂ ನಾನು ಒಬ್ಬನ ಕೈಲಿ ಆಗಲ್ಲ. ಅದಕ್ಕೆ ಆ ಹುಡುಗ ಇಬ್ಬರಾಳ್ಗು ಕೂರಿಸ್ಕೊಂಡು ಇನ್ನೊಂದು ಸ್ವಲ್ಪ ಮಾತಾಡಬೇಕಿತ್ತು. ಇನ್ನೇನು ಕೆಲಸಗಳೆಲ್ಲ ಮನೆ ಕೆಲಸಗಳೆಲ್ಲ ಮುಗ್ದಿದ್ದಾವೆ, ಇನ್ನೇನು ಕಟ್ಸೋದವೆಲ್ಲ, ಬಣ್ಣ ಹೊಡಿಯೋದು, ಟೈಲ್ಸ್ ಹಾಕ್ಸೋದು, ಕರೆಂಟಿಂದು ಎಲ್ಲ ಆಗಿದಾವೆ. ಹ್ಞೂ, ಆ ಬಾಗ್ಲು ಕಿಟಕಿ ಎಲ್ಲ ರೆಡಿ ಆಗೈತೆ, ಪೇಂಟು ಹೊಡ್ಸಿದ್ದಾರೆ. ಪೇಂಟ್ ಒಂದು ಆಗ್ಬಿಟ್ರೆ ಅತ್ಲಾಗೆ ಎಲ್ಲ ಮುಗ್ದೋಗಂಗನೇನೆ. ಅದಕ್ಕೆ ಇಬ್ರಾಳ್ಗೂ ಕೂರಿಸ್ಕೊಂಡು ಇನ್ನೇನು ಹೊಸ್ಮನೆ ದೇವ್ರು ಯಾವಾಗ ಮಾಡೋಣ ಏನು ಎತ್ತ ಎಲ್ಲ ವಿಚಾರಿಸ್ ಮಾತಾಡಬೇಕು ಸ್ವಲ್ಪ. ಯಾಕಂದ್ರೆ ಒಬ್ನು ತಾವು ಮಾತಾಡಿದ್ರೆ ಸರಿ ಆಗಲ್ಲ ಇವಾಗ. ಹ್ಞೂ, ಇಬ್ರು ಮಕ್ಳುಗಳು ಬುದ್ಧಿವಂತರೇನೆ, ಇಬ್ರಿಗೂ ಕೂರಿಸ್ಕೊಂಡು ಮಾತಾಡೋಣ ಹಬ್ಬಕ್ಕೆ ಅಂತ ಸುಮ್ಕಾಗಿದ್ದೀನಿ. ಬರ್ಲಿ ಕಣೆ ಹೇಳು. ಹ್ಞೂ, ಈಗ ಎರಡೆರಡು ಕೆಲಸ ಆಗ್ಬಿಡುತ್ತೆ. ಈ ಕಡೆ ಹಬ್ಬ ಮುಗಿಸ್ಕೊಂಡು ಹೋಗಂಗ ಆಗುತ್ತೆ, ಹಂಗೆ ಹೊಸ್ಮನೆ ದೇವರಿಗೆಲ್ಲ ಏನು ಯಾವತ್ತು ಡೇಟ್ ಇಟ್ಕೊಳ್ಳೋಣ ಏನು ಎತ್ತ ಎಲ್ಲ ವಿಚಾರಿಸ್ದಂಗೂ ಆಗುತ್ತೆ, ಎಲ್ಲ ಕೆಲಸ ಆಗ್ಬಿಡುತ್ತೆ ಅತ್ಲಾಗಿ. ಬರ್ಲಿ, ನಾನೇ ಫೋನ್ ಮಾಡಿ ಹೇಳೋಣ ಅಂದ್ಕೊಂಡಿದ್ದೆ, ಅಷ್ಟ್ರಲ್ಲಿ ಹಂಗ ನೀನೇ ನೆನಪು ಮಾಡ್ತಿದ್ಯಾ ಕಣೆ ಹೇಳು.
ಸರಿ ಆಯಿತು, ನನಗೊಂದೇಟು ಇಲ್ಲಿ ಕೆಲಸ ಐತೆ, ಹೋಗಿ ಬರ್ತೀನಿ. ನನ್ನ ಕೆಲಸಗಳೆಲ್ಲ ಮುಗ್ದಿದಾವೆ, ಹಿಂಗೆ ಹೋಗಿ ಅಡ್ಡಾಡ್ಕೊಂಡ್ ಬರ್ತೀನಿ. ಹ್ಞೂ ಬರೋಣ ನಾನು ಇನ್ನೇನು.
ಇದ್ಯಾಕೆ ಎಲ್ಲೋಗ್ತಿದ್ಯಾ ಇವಾಗ? ಆ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗಿದೆಯಾ? ಬಾ ಒಂದ್ ಗಳಿಗೆ ಸುಮ್ಮ ಕುತ್ಕೋ ಬಾ. ಹ್ಞೂ ಅದ್ಯಾಕೆ ಅಲ್ಲಿ ಇಲ್ಲಿ ಹೋಗ್ತೀನಂತ ಅರ್ಜೆಂಟ್ ಮಾಡ್ತಿರ್ತೀಯ?
ಏ ಎಲ್ಲೂ ಇಲ್ಲ ಕಣೆ. ಹ್ಞೂ ಎಲ್ಲಿ ಹೋಗಕ್ಕೆ ಹೋಗ ನಾನು, ಇಲ್ಲೇ ನಮ್ಮ ಶಂಕರಪ್ಪ ಕರೆದೋಗಿದ್ನಮ್ಮ. ಯಾಕ ಅದೇನು ಕರೆದೋಗಿದಾನೋ ಏನೋ ಒಂದು ಗೊತ್ತಿಲ್ಲ. ಏ ಬಾರ್ಲ ರಂಗಪ್ಪ, ಆಮೇಕಿಂದ ಸಂಜೆ ಒಂದು ಏಳೆಂಟು ಗಂಟೆ ಕಡೆಯಿಂದ ಮಂತ ಬಾರ್ಲ, ಏನೋ ಒಂದು ಸ್ಟ್ರೀಟು ವಿಚಾರ ಮಾತಾಡಬೇಕಿತ್ತು ನಿಂತವ ಅಂತ ಹೇಳ್ದ. ಅಯ್ಯ ಏನು ಹೇಳೋ ಅದೇನು ಹೇಳೋ, ಇಲ್ಲೇ ತೋಟದ ಹತ್ರನೇ ಅಂತ ಹೇಳ್ದೆ ಅವನಿಗೆ. ಏ ಇಲ್ ಕಣ ಬಾರೋ, ಯಾಕೆ ನಮ್ಮಂತವ್ ಬರಂಗಿಲ್ವ ನೀನು, ಬಾ ಒಂದ್ರಿಟು ಏನೋ ಮಾತಾಡಬೇಕು ನನಗೂ, ಏನೋ ಜಾಸ್ತಿ ವಿಚಾರ ಮಾತಾಡೈತೆ ನಿಂತವ ಹಂಗೆ ಹಿಂಗೆ ಅಂತ ಹೇಳ್ದ. ಅದಕ್ಕತ್ಲಾಗಿ ಸರಿ ಕಣ ಆಯ್ತು ಹೇಳಪ್ಪ, ಇನ್ನೇನು ಬರ್ತೀನಿ, ಇನ್ನೇನು ಬೇಗ ಅಂತೂ ಬರೋಕ್ಕಾಗಲ್ಲ, ಸಂಜೆ ಕಡೆಯಿಂದ ಬರ್ತೀನಿ ಒಂದು ಏಳು ಎಂಟು ಗಂಟೆ ಮೇಲೇನೆ, ತಕ್ಷಣ ಅಂತೂ ಬರೋಕ್ಕಾಗಲ್ಲ ಅಂತ ಹೇಳ್ದೆ. ಹ್ಞೂ ಸರಿ ಸರಿ ಆಯಿತು, ಏನಾರು ಎಮರ್ಜೆನ್ಸಿ ಏನಾರ ವಿಚಾರ ಏನಾರು ಇದ್ರೆ, ತೊಂದರೆ ಏನಾರು ಐತೇನು ಹೇಳ ನಿನಗೆ, ಏನಾರು ಇದ್ರೆ ಏನಾದರೂ ಕಷ್ಟ ಸುಖಕ್ಕೆ ಆಗ್ತೀನಿ ಅಂತಲೂ ಹೇಳ್ದೆ ನಾನು. ಆದ್ರೂ ಇಲ್ ಕಣ್ ಹೇಳು, ಸುಮ್ಕಿರೋ ನಾನು ಮಾತಾಡಬೇಕು ಬಾರ ನೀನು ಅಂತವೇನು ಏನು ವಿಚಾರ ಇಲ್ಲ, ಆರಾಮಾಗೆ ಬಾ ಅಂತ ಹೇಳ್ದನಪ್ಪ. ಅದೇನಂತ ಗೊತ್ತಿಲ್ಲ ನನಗೂ, ಹೋಗಿ ಹೋಗಾದ್ಮೇಲೆ ನೀನು ವಿಚಾರ ಗೊತ್ತಾಗುತ್ತೆ. ಹ್ಞೂ
ಕಣಜವು, ಸಾಮಾನ್ಯಕ್ಕೆ ಏನಿರ್ಬೇಕು ಗೊತ್ತಾ? ನನ್ನ ಪ್ರಕಾರ ಸಾಮಾನ್ಯಕ್ಕೆ ಏನು ಅಂತ ವಿಚಾರ ಏನಿಲ್ಲ ಅಂದಮೇಲೆ ಹ್ಞೂ ಸುಮ್ಮನೆ ಬಾರ್ಲ ಏನೋ ವಿಚಾರ ಮಾತಾಡ್ಬೇಕು ಅಂತ ಬೇಕು ಬೇಕು ಅಂತ ಕರೆದೈತ್ ನಿನಗೆ. ಸಾಮಾನ್ಯಕ್ಕೆ ಮನೇಲಿ ವಜ್ಜ ಏನಾರು ಕೋಳಿನೋ ಏನಾರು ಕುರಿ ಮಟನು ಏನಾರು ತಗೊಂಬಂದಿದ್ರೆ ನಿನಗೆ ಬಿಟ್ಟು ತಿನ್ನಲ್ವಲ್ಲ, ಇನ್ನೇನು ಊಟ ಮಾಡಲ್ಲ ವಜ್ಜ. ಹ್ಞೂ ನಿನಗೆ ಇವಾಗ ಕೋಳಿ ಮಾಡಿದೀನಿ ಬಾರ್ಲ ಊಟ ಮಾಡ್ಕೊಂಡು ಹೋಗುವಂತ ಅಂತ ಹೇಳಿದ್ರೆ ನೀನು ಹೋಗಲ್ವಲ್ಲ, ಅದಕ್ಕೆ ಏನೋ ವಿಚಾರ ಮಾತಾಡೋದೈತೆ ಬಾ ಅಂತ ಕರೆದೈತೆ ಸುಮ್ ಸುಮ್ಕೆ ನಿನ್ನೆ. ಅದ್ರಲ್ಲೂ ಎಂಟು ಗಂಟೆ ಮೇಲೆ ಬಾ ಅಂತ ಹೇಳೈತಂದ್ರೆ ನೀನೇ ಲೆಕ್ಕ ಹಾಕು ಅಲ್ವಾ? ಸಾಮಾನ್ಯಕ್ಕೆ ಇರ್ಬೇಕು ನನ್ನ ಪ್ರಕಾರ.
ಉಕಣೆ ಉಕಣೆ ನನಗೆ ಒಳಿಲೇ ಇಲ್ಲ ಕಣೆ ನೋಡಿ. ಹ್ಞೂ ಹೇಳಕ್ಕಾಗಲ್ಲ ಸಾಮಾನ್ಯಕ್ಕೆ, ಹಂಗೆ ಇರ್ಬೇಕು ಕಣೆ. ಹ್ಞೂ ಏನು ವಿಚಾರ ಹೇಳ ಶಂಕರಪ್ಪ ಹೇಳ ಶಂಕರಪ್ಪ ಅಂತ ಹತ್ತು ಸಲ ಕೇಳಿದ್ರು ಏ ಏನಿಲ್ಲ ಕಣೆ ಬಾರ್ಲ, ಇವಾಗ ನಮ್ಮಂತವ್ ಬರ್ಬೇಕು ಆಟ ನೀನು, ನಮ್ಮಂತವ್ ಬಂದಾದ್ಮೇಲೆ ಹೇಳ್ತೀನಿ ಅಂತ ಹೇಳ್ದ. ಏ ಇಲ್ಕಣ ಬಾರೋ, ನನಗೆ ಪುರ್ಸತ್ತಿರಲು ಸಾಕಾಗ್ಬಿಟ್ಟೈತೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ, ಮಂತವ್ ಬೇಕಾದ್ರೆ ನಮ್ಮಂತವ್ಲೆ ಬಾರ್ಲ, ಅದೇನು ಮಾತಾಡೋಣ ವಿಚಾರನ ಅಂತ ಹೇಳಿದ್ರೆ ಈಗ ಬರ್ತೀಯ ಬರಲ್ಲ ಹೇಳಪ್ಪ ಅಂತ ಕಂಡೀಷನ್ ಆಗಿ ಹೇಳೋಗ್ಬಿಟ್ಟ. ಏ ಇವಾಗ ಹಿಂಗೆಲ್ಲ ಇವನು ಮಾತಾಡ್ತಿದ್ದಾನಂದ್ಮೇಲೆ ಸುಮ್ಕೆ ಇವಾಗ ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ತಾನೆ ಅಂತ ನಾನು ಸರಿ ಕಣ ಆಯ್ತು ನಡಿಯಪ್ಪ ಅಂತಾನೆ ಹೇಳ್ದೆ. ಇರ್ಲಿ ಕಣ್ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ನನ್ನ ಪ್ರಕಾರ ನೀನು ಹೇಳಿದ ಮಟ್ಟದಲ್ಲಿ ಸಾಮಾನ್ಯಕ್ಕೆ ಹಂಗೆ ಇರ್ಬೇಕಣೆ. ಹ್ಞೂ ಏನಾರ ಮಾಡಿರ್ಬೇಕು, ಅದಕ್ಕೆ ಇವಾಗ ಹೇಳಿದ್ರೆ ನಾನು ಹೋಗಲ್ಲ ಅಂತಾನೆ ಹಿಂಗೆ ಹೇಳಿದಾನೆ. ಬಿಡು ಹೋಗಿ ಬರ್ತೀನಿ, ಇನ್ನೇನು ಮಾಡೋಣ. ಹ್ಞೂ ಇವಾಗ ಆರಾಮಾಗಿ ಇದ್ದೀನಿ, ಇನ್ನೇನು ಇಲ್ಲಿ ಕೂತ್ಕೊಳ್ಳೋದು ಅವ್ರ ಮಂತವಲೆ ಹೋಗಿ ಕೂತ್ಕೊಳ್ತೀನಿ ಅಲ್ವಾ.
ಅಲ್ಲ, ನೀನು ಹೋಗೋದು ಹೋಗು, ನಾನೇನು ಹೋಗ್ಬೇಡ ಅಂತ ಹೇಳ್ತಿಲ್ಲ. ಇವಾಗ ಆ ಹುಡುಗ ಏನಾರು ಬೆಂಗಳೂರಿಂದ ಫೋನ್ ಮಾಡಿದ್ರೆ ಏನ್ ಮಾಡ್ತೀಯ? ಆ ಆಮೇಕಿಂದ ಇಬ್ರಾಳು ಮಾತಾಡೋಣ ಕರಿಯೋಣ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಅಲ್ಲಿ ಹೋಗಿ ಕೂತ್ಕೊಳ್ತೀನಿ ಅಂತ ಹೇಳಿದ್ರೆ ನೀನ್ ಅತ್ಲಾಗಿಂದ ಬರೋಷ್ಟೊತ್ತಿಗೆ ಒಂಬತ್ತುವರೆ ಹತ್ತು ಗಂಟೆ ಆಗ್ಬಿಡುತ್ತೆ. ಆ ಆಮೇಲೆ ಅವ್ರು ಮಲ್ಕೊಂಡಾದ್ಮೇಲೆ ಫೋನ್ ಮಾಡ್ತೀಯ, ನೀನೇ ಹೇಳು.
ಎಲೆ ನಾನು ಹೇಳದ್ ಕೇಳೇ ಇಲ್ಲಿ ಒಂದ್ರೇಟು. ಇವಾಗ ಒಂದು ಕೆಲಸ ಮಾಡ್ತೀನಿ, ನಾನು ಫೋನ್ ತಗೊಂಡು ಹೋಗಿರ್ತೀನಿ. ನನಗೆ ಹೆಂಗಿದ್ರು ಪಾಪ ರಮೇಶಪ್ಪ ಫೋನ್ ಮಾಡ್ತಾನೆ, ಏನು ಮಾಡ್ತಿದ್ರಪ್ಪ, ಊಟ ಆಯ್ತಾ ಎಲ್ಲ ಕೇಳ್ತಾನೆ, ವಿಚಾರಿಸ್ತಾನೆ. ಅವಾಗ ನಾನು ಮಾತಾಡ್ಕೊಂಡು ಇಲ್ಲೇ ನಾನು ಶಂಕರಾಜರ ಮಾತ ಬಂದಿಲ್ಲ ಕಣ ಮಗ, ನಿಮ್ಮಮ್ಮ ಏನೋ ಮಾತಾಡ್ಬೇಕಂತೆ, ಅಣ್ಣನ ಫೋನಿಗೆ ಫೋನ್ ಮಾಡು ಮೊಬೈಲ್ಗೆ ಅಂತ ಹೇಳ್ತೀನಿ. ಅವ್ನು ಕುಮಾರಣ್ಣ ಫೋನಿಗೆ ಮಾಡ್ತಾನಲ್ಲ, ಅವಾಗ ಅದೇನು ಮಾತಾಡಿ ಹೇಳು ನೀನೇ, ನಾನು ಅಲ್ಲಿಂದನೂ ಒಂದು ಮಾತು ಹೇಳ್ತೀನಿ. ಹಾಂ ಹೆಂಗ?
ಸರಿ ಆಯ್ತು, ಹಂಗೆ ಮಾಡೋಣ ಅಂತ ಇನ್ನೇನು ಹೋಗ್ ಬರುವಂತೆ. ಅಲ್ಕಣಜ, ಇನ್ನೇನು ಕೆಲಸ ಎಲ್ಲ ಮುಗಿಸ್ಕೊಂಡಿದ್ಯಾ ಅಲ್ವಾ? ಪುರ್ಸೊತ್ತಾಗಿ ಇದೆಯಾ? ಎಷ್ಟು ಬೇರೆ ಇನ್ನೇನು ಶಂಕರಾಜರ್ಮ ಅಂತ ಹೋಗ್ತೀಯಾ? ಬಾ ಒಂದೇಟು. ಹ್ಞೂ ಹೊಸ್ಮನೆ ಹತ್ರ ನಾನು ಹೋಗಿ ನೋಡ್ಕೊಂಬರೋಣ. ಅಲ್ಲೇ ಎರಡ್ ಮೂರ್ ದಿವಸ ಆಯ್ತು ನಾನು ಮಂತವ ಹೋಗೇ ಇಲ್ಲ, ಬಣ್ಣ ಎಲ್ಲ ಹೊಡೆದಿದ್ದಾರೆ ಅಂತ ಹೇಳ್ತಿದ್ಯಾ, ಹೆಂಗ್ ಹೊಡೆದಿದ್ದಾರೆ ಏನು ಎತ್ತ ಅಂತ ನಾನು ನೋಡಿಲ್ಲ. ಬಾ ನೋಡ್ಕೊಂಬರೋಣ ಹೋಗಿ.
ಯಾ ಇನ್ನೇನು ಹೋಗದೆ ಇವಾಗ, ನಾಳೆ ಬೆಳಿಗ್ಗೆ ಏನಾದರೂ ಪುರ್ಸತ್ ಮಾಡ್ಕೊಂಡು ನೀನು ಹೋಗಿ ಬರು ಅಂತ ಕಣ್ ಹೇಳೆ. ಹ್ಞೂ
ಬರ್ತೀಯಾ ಬರಲ್ಲ ಹೇಳಪ್ಪ ಇವಾಗ. ಏನ ಕರಿಯಕ್ ಬಂದ್ರೆ ನೀನು ಇವೆಲ್ಲ ಮಾತಾಡ್ತೀಯ, ನನ್ಗೆ ಅದಕ್ಕೆ ಬೇಜಾರಾಗೋದು. ಹಾ ಬಂದ್ರೆ ಏನಾಗುತ್ತೆ ಇವಾಗ ನಿನಗೆ? ಹಾ ಇಷ್ಟು ಬೇರೆ ಏನ್ ಮಾಡಕ್ ಹೋಗ್ತೀಯ? ಬಾ ಹಂಗೆ ಅಡ್ಡ ಆಡ್ಕೊಂಡು ಮಾತಾಡ್ಕೊಂಡು ಒಂದ್ ಗಳಿಗೆ ಹೋಗೋಣ, ಏನು ಆಗಲ್ಲ.
ಸರಿ ಕಣ, ಆಯ್ತು ಬಾರಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ. ನೀನು ಬಿಡಲ್ಲ, ನೀನು ಹಿಡಿದಿದ್ದೆ ಆಟ. ನಿನ್ಗೂ ನಿನ್ನ ಮೊಮ್ಮಗ ಇಬ್ರಾಳು ಇದಿರಲ್ಲ, ಒಂದೇ ಥರ ಆಡ್ತೀರಮ್ಮ ನೀವಂತೂ. ಹ್ಞೂ ಬಾ, ಇನ್ನೇನು ಮಾಡೋಣ. ಹ್ಞೂ ಹೋಗಿ ಬರೋಣ ಇನ್ನೇನು.
ಅದಕ್ಕೆ ನಾನು ಹೇಳ್ತಿರೋದು, ಆಮೇಕಿಂದ ಬೇಕಾದ್ರೆ ಅಲ್ಲಿಂದಾನೇ ಬೇಕಾದ್ರೆ ನೀ ಶಂಕರಾಜಮ್ಮ ಅಂತ ಹೋಗುವಂತೆ, ನಾನ್ ಬೇಕಾದ್ರೆ ನಾನು ಈ ಕಡೆ ಮಂತ ಬರ್ತೀನಿ, ಬಾ ಹೋಗ್ ಬರೋಣ.
ಇದ್ಯಾಕೆ ಹಂಗೆ ನಿನ್ಕಂಡೆ? ಬಾರೆ ಹೋಗೋಣ. ಯಾಕೆ ಮನೆ ಒಳಗೆ ತಿರ್ಗಾ ಯಾಕೆ ಹೋಗ್ತಿರಂಗಿದ್ಯಾ? ಏ ಒತ್ತಾಗ ಕೂತ್ಕೊಂಡು ಬಾರಮ್ಮ ನೀನು. ಹ್ಞೂ ಹೋಗೋಣಂತ ಕರಿಯದ್ ಕರೆದ್ಬಿಟ್ಟು ನೀನು ಇಲ್ಲಿ ತಿರ್ಗಾ ಮಂತವ ಮಾಡಕ್ ಹೋಗ್ತಿದ್ಯಾ? ಬಾರೆ ಹೋಗೋಣ, ಒತ್ತಾಯ್ತು.
ತಡಿಯಾಜ ಒಂದ್ರೇಟು ಆ ಹುಡುಗಿಗೆ ಹೇಳೋಗನ ಸರೋಜಮ್ಮಂಗೆ, ಇಲ್ಲ ಅಂದ್ರೆ ಆ ಹುಡುಗಿ ಅತ್ತೆ ಮಾವ ಎತ್ಲಾಗ ಹೋದ್ರು ಅಂತ ಮತ್ತೆ ಟೀ ಕಾಸ್ಕೊಂಡು ಆ ಹುಡುಗಿ ಕಾಯ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ, ಹುಡ್ಕಾಡ್ತಾಳೆ. ತಡಿ ಒಂದ್ರೇಟು, ಅದ್ಯಾಕೆ ಹಿಂಗ ಆಡ್ತೀಯ? ಅಮ್ಮಣಿ ಪಾಪ ಸರೋಜಮ್ಮ, ಇದೇನಮ್ಮ ಒಳಿಕೆ, ಬಾರಮ್ಮ ಇಲ್ಲೇ. ಅತ್ತೆ ಮಾಮ, ಇದ್ಯಾಕೆ ಹಿಂಗ್ ನಿಂತಿದ್ದಾರೆ ಇಬ್ರು ಆಳುನು? ಯಾಕೆ ಏನಾಯ್ತು? ಆ ಯಾಕತ್ತೆ? ಏನಾಗುತ್ತಮ್ಮ, ನೀನ್ ಯಾಕೆ ಒಂದೇ ಉಸಿರಿಗೆ ಇಷ್ಟೊಂದು ಭಯ ಬೀಳ್ತೀಯ? ಏನೂ ಆಗಿಲ್ಲ, ನಾವು ಇಲ್ಲೇ ಒಂದಿಟ್ಟು ಹೊಸ್ಮನೆ ಹತ್ರ ಹೋಗಿ ಬರ್ತೀವಿ. ಹ್ಞೂ ಎರಡ್ ಮೂರು ದಿವಸದಿಂದ ಹೋಗಿಲ್ಲ ಹೊಸ್ಮನೆ ಹತ್ರ, ಬಣ್ಣ ಎಲ್ಲ ಹೊಡೆದಿದಾರಲ್ಲ, ಎಲ್ಲ ಮುಂದ್ಗಡೆಯಿಂದ ಎಲ್ಲ ನೋಡ್ಕೊಂಡ್ ಬಂದಿಲ್ಲ. ಹ್ಞೂ ಎಲ್ಲ ಬಲ್ಪು, ಹೊಸ ಬಲ್ಪು ಬಲ್ಪ್ ಇದೆಲ್ಲ ಹಾಕ್ಸಿದಾರಂತೆ, ಕರೆಂಟ್ ಎಲ್ಲ ಹಾಕ್ಸಿದಾರಲ್ಲ, ಎಲ್ಲ ನೋಡಿಲ್ ಕಣ್ತಾಯಿ. ಹೋಗಿ ಒಂದ್ ಹೆಜ್ಜೆ ನೋಡ್ಕೊಂಬರೋಣ ಅಂತ ಆಸೆ ಆಗ್ತೈತೆ, ಹೋಗಿ ನೋಡ್ಕೊಂಬರ್ತೀನಿ. ಬಲು ದಿವಸ ಆಗೋಯ್ತು ಕರೆಂಟ್ ಹಾಕ್ಸಿದ್ಮೇಲಂತೂ ನಾನು ಹೋಗಿ ನೋಡೇ ಇಲ್ಲ, ಅದಕ್ಕೋಸ್ಕರ ಹೋಗ್ತಿದ್ದೀನಿ. ನಿಮ್ಮ ಮಾಮಗೂ ಕರ್ಕೊಂಡು ಹೋಗ್ತೀನಿ ನಿನ್ ಜೊತೆಲಿ, ಅದಕ್ಕೋಸ್ಕರ ನಿನಗೆ ಒಂದು ಮಾತು ಹೇಳೋಗೋಣ ಅಂತ ಹೋಗ್ತಿದೀವಿ ಕಣಮ್ಮ. ಮತ್ತೆ ನೀನು ಹುಡ್ಕಾಡಿಯ ಮತ್ತೆ ಅತ್ತೆ ಮಾವ ಕಾಣಿಸ್ತಿಲ್ಲ ಅಂತ ಆ ದಿಗ್ಲೇನ್ ಬೀಳ್ಬೇಡ, ನಾನು ನಿಮ್ಮ ಮಾಮ ಹಿಂಗ್ ರಪ್ಪನೋಗ್ರ ಅಪ್ಪನ ಬರ್ತೀವಿ, ಸರಿನಾ?
ಪುರ್ಸೊತ್ತಾಗಿದ್ರೆ ನೀನು ಬಾರ್ತಾಯಿ, ಹೋಗ್ ಬರೋಣಂತೆ. ನಿಮ್ಮ ಮಾಮ ನಾನು ನೀನು ಮೂರ್ ಜನ ಹೋಗ್ ಬರೋಣ ಬಾ. ಇನ್ನೇನು ಕೆಲ್ಸಗಳೇನು ಇಲ್ವಲ್ಲ ಇನ್ನೇನು. ಓಹೋ ಅತ್ತೆ, ಹಂಗಾರೆ ನೀವು ಹೊಸ ಮನೆ ಹತ್ರ ಹೋಗ್ತಿದ್ದೀರಂದ್ರಿ? ನೋಡ್ರಿ ನೋಡ್ರಿ. ಹ್ಞೂ ಮಧ್ಯಾಹ್ನದ ಹೊತ್ತರ ಹೋಗಿ ಬಂದಿದ್ರೆ ನಾನು ಬರ್ತಿದ್ದೆ. ಇವಾಗ ಮನೇಲಿ ಕೆಲ್ಸಗಳಿದಾವ್ ಕಣತೆ. ಹ್ಞೂ ಇವಾಗ ಇನ್ನೊಂದು ಖಾರಕ್ಕೆಲ್ಲ ತೆಗಿತಿದ್ದೀನಿ ಸಾಂಬಾರೆಲ್ಲ ಮಾಡೋದಕ್ಕೆ. ತಿರ್ಗಾ ಏನಾರು ಕರೆಂಟ್ ಗಿರೆಂಟ್ ಹೋದ್ರೆ ಏನು ಮಾಡೋಣ, ನಿಮ್ಮ ಜೊತೆ ಬಂದ್ಬಿಟ್ಟು ಅಡುಗೆ ಎಲ್ಲ ಮಾಡೋದಕ್ಕೆ ಒತ್ತಾಗ್ಬಿಡುತ್ತೆ. ಹ್ಞೂ ಇವಾಗ ಮಾಮ ಬೇರೆ, ಮಾಮಂಗೆ ಬೇಗನೆ ಬಂದ ತಕ್ಷಣನೇ ಮುದ್ದೆ ಊಟ ಮಾ ಹಾಕ್ಬೇಕು, ಅಡುಗೆ ಮಾಡಿರ್ಬೇಕು ಅಷ್ಟರಲ್ಲಿ. ಅವ್ರು ಬೇರೆ ಇವಾಗ ಕೆಲಸದಿಂದ ಸುಸ್ತಾಗಿ ಬರ್ತಾರೆ, ಅವ್ರಿಗೂ ಅಡುಗೆ ಆಗಿರ್ಬೇಕು, ಬೇಗ ಬೇಗ ಮಲ್ಕೊಳ್ತಾರೆ. ಇನ್ನೊಂದು ದಿವಸ ನಾನು ಬೇಕಾದ್ರೆ ನಾಳೆ ಹೋಗಿ ಬರ್ತೀನಿ, ನೀವು ಹೋಗಿ ಬರ್ರಿ. ಹ್ಞೂ ಹೆಂಗಿದ್ರು ನೀವು ಮಾವ ಇಬ್ಬರಾಳು ಹೋಗ್ತಿದ್ರಲ್ಲಿ ಇನ್ನೇನು. ಹ್ಞೂ ನಿಧಾನಕ್ಕೆ ಹೋಗಿ ಬರ್ರಿ ಅತ್ತೆ. ಹ್ಞೂ ಕತ್ಲೆಲಿ ಮತ್ತೆ ಆ ಕಡೆಯಿಂದ ಬರೋ ಅಷ್ಟರಲ್ಲಿ ಕತ್ಲೆ ಆಗ್ಬಿಡುತ್ತೆ. ಒಂದ್ ಸ್ವಲ್ಪ ಬೇಗನೆ ಬಂದ್ಬಿಡ್ರಿ ನೀವು, ಒತ್ತು ಮಾಡ್ಕೊಂಡು ಕುತ್ಕೋಬೇಡ್ರಿ ಅಲ್ಲೇ. ಆ ಹ್ಞೂ ಸರಿ ಕಣ, ಆಯ್ತು ಹೇಳಮ್ಮ. ಇನ್ನೆಲ್ಲಮ್ಮ ಹೋಗೋಣ, ನಾನು ಸೀದಾ ಇನ್ನೇನು ನಮ್ಮ ಹೊಸ ಮನೆ ಹತ್ರ ಹೋಗ್ತೀನಿ. ಆ ಏನಂದ್ರೆ ಹೊಸ ಹೊಸ ಬಲ್ಪು ಅವೆಲ್ಲ ಹಾಕಿದಾರಲ್ಲ, ಕರೆಂಟ್ ಎಲ್ಲ ಎಳ್ಸಿದಾರಲ್ಲ, ಹೆಂಗೈತೆ ಹೆಂಗ್ ಚೆನ್ನಾಗಿ ಕಾಣ್ತೈತೆ ಅಂತ ನೋಡೋಣ. ಬಣ್ಣ ಎಲ್ಲ ಹೊಡೆದಿದಾರಲ್ಲ ಅದಕ್ಕೋಸ್ಕರ. ನಮ್ಮ ನೇತ್ರಮ್ಮ ಬೆಳಿಗ್ಗೆನು ಹೇಳ್ತಿದ್ಲು, ಏನ್ ಗೌರಜ್ಜಿ ಹೊಸ ಮನೆಗೆ ಮಿಂಚಿಸ್ಬಿಟ್ಟಿಯಲ್ಲ ಜಿ, ಬಣ್ಣ ಕರೆಂಟು ಲೈಟ್ ಎಲ್ಲ ಹಾಕಿಸ್ಬಿಟ್ಟು ಆ ಹೊಸ ಮನೆ ಪೂರಾ ಮಿಂಚೈತಲ್ಲ ಜಿ ಅಂತ ಹೇಳ್ತಿದ್ಲು. ಅದಕ್ಕೆ ನನಗೂ ನೋಡ್ಬೇಕು ಅನ್ಸ್ಬಿಟ್ಟು ನಾನು ನೋಡೇ ಇಲ್ಲ ಕಣಮ್ಮ, ನನಗೆ ಹೋಗಕ್ಕಾಗಿಲ್ಲ ಏನಿಲ್ಲ, ಕಾಲಾಗಲ್ಲ, ಅದಕ್ಕೆ ಹೋಗಿಲ್ಲ. ಚೆನ್ನಾಗೈತಾ ಚೆನ್ನಾಗಿ ಕಾಣಿಸ್ತೈತಾ ಅಂತೆಲ್ಲ ಕೇಳಿದೆ. ಮುಖಣಜಿ ಬಲು ಚೆನ್ನಾಗೈತೆ ಮನೆ ಮಾತ್ರ, ಭಾಳ ಲಕ್ಷಣವಾಗೈತೆ, ಚೆನ್ನಾಗಿ ಕಾಣಿಸ್ತೈತೆ ಅಂತ ಹೇಳಿದ್ಲು ನಮ್ಮ ನೇತ್ರಮ್ಮ. ಹ್ಞೂ ಅದಕ್ಕೆ ನನಗೂ ಯಾಕೆ ಆಸೆ ಆಗ್ಬಿಟ್ಟೈತೆ, ಹೋಗಿ ನೋಡ್ಕೊಂಬರ್ತೀನಿ ಕಣ್ತಾಯಿ. ಆಯ್ತು ಕಣತೆ, ಹೋಗ್ ಬರ್ರಿ. ಏನಂದ್ರೆ ಮಾತ್ರ ಆ ಕಡೆಯಿಂದ ಮಾತ್ರ ಜಾಸ್ತಿ ತಡ ಮಾಡ್ಕೊಂಡ್ ಬರ್ಬೇಡ್ರಿ, ಕತ್ಲಾಗ್ಬಿಡ್ರಿ ಮತ್ತೆ. ಹ್ಞೂ ಕತ್ಲೆಲಿ ಬರಕ್ ಹೋಗ್ಬೇಡ್ರಿ, ಬೇಗ ಬಂದ್ಬಿಡ್ರಿ. ಹ್ಞೂ ಸರಿ ಕಣಮ್ಮ, ಆಯ್ತು ಸರೋಜಮ್ಮ, ಇನ್ನೇನು ಹೋಗ್ ಬರ್ತೀವಿ ಹಂಗಾರೆ. ಹ್ಞೂ ಅದೇನ್ ಕೆಲ್ಸಗಳು ಮಾಡ್ಕ, ನಾಳೆ ನಾಡ್ದು ತಿರ್ಗಾ ಬೇಕಾದ್ರೆ ನಿನ್ ಜೊತೆ ಇನ್ನೊಂದ್ಸಲಿ ಬರ್ತೀನಿ ಬೇಕಾದ್ರೆ. ಹ್ಮ್ ಹಂಗೆ ಕುಮಾರಣ್ಣ ಬಂದ್ಬಿಟ್ಟು ಅಪ್ಪಯ್ಯ ಅಮ್ಮಯ್ಯ ಎಲ್ಲೋಗಿದಾರಂತ ಕೇಳಿದ್ರೆ ಮತ್ತೆ ಇಲ್ಲೇ ಹೊಸ ಮನೆ ಹತ್ರ ಹೋಗಿದ್ದಾರೆ ಅಂತ ಹೇಳು. ಹ್ಞೂ ಅವ್ನು ಬಂದ ತಕ್ಷಣ ಕೇಳ್ತಾನೆ ಅಪ್ಪಯ್ಯ ಅಮ್ಮಯ್ಯ ಎಲ್ಲೋದ್ರು ಅಂತ. ಹೆಂಗ ಹಂಗೆ ಇವನು ಸಣ್ಣವನು ಬಂದ್ರೆ ಎಲ್ಲ ಆಟ ಆಡಕ್ಕೆಲ್ಲ ಹೋಗಿದ್ದಾನೆ. ಆ ಸಣ್ಣವನೇನಾರು ಬಂದ್ರೆ ಏನಾದ್ರೂ ಎಲ್ಲೋಗಿದಾರಂತ ಹೇಳಿರಿ, ಇಲ್ಲೇ ನೇತ್ರಕ್ಕನಮಂತವ ನೇತ್ರತ್ತೆಮ್ಮಂತವ ಎಲ್ಲ ಹೋಗಿದಾರಂತ ಹೇಳು. ಮತ್ತೆ ನೀನು ದೇ ಹೊಸ ಮನೆ ಹತ್ರ ಹೋಗಿದಾರಂತ ಹೇಳಿದ್ರೆ ನನಗೆ ಬಿಟ್ಟೆ ಹೋಗಿದಾರಂತ ಅಳ್ತಾ ಕೂತ್ಕೊಂತಾನೆ ಕೋಪ ಮಾಡ್ಕೊಂಡು, ಹೇಳಕ್ ಹೋಗ್ಬೇಡಮ್ಮ. ಹಾ ಹ್ಞೂ ಹ್ಞೂ ಸರಿ ಕಣತೆ, ಆಯ್ತು, ಹಂಗೆ ಮಾಡ್ತೀನಿ ಕಣಿ ಹೇಳ್ರಿ, ಇನ್ನೇನು ಕೇಳಕ್ ಹೋಗೋಣ ಅವನಿಗೆ.
ಲೋ ಲೋ ಸುನಿಲ ಚಂದು, ನನಗೂ ಕೊಟ್ರಲ್ಲ ಒಂದ್ ದಿವಸ ಬ್ಯಾಟ್ನ, ನಾನು ನಮ್ಮ ಮನೆ ತಗೊಂಡೋಗಿ ಇಟ್ಕೊಳ್ತೀನಿ. ದಿನಾಲೂ ನೀವೇ ತಗೊಂಡು ಹೋಗ್ಬೇಕಾ ಹಂಗಾರೆ? ನನಗೂ ಕೊಡ್ರಲ್ಲ ಲೋ, ನಾನು ತಗೊಂಡು ಹೋಗ್ತೀನಿ ಇವತ್ತು ಒಂದೇ ಒಂದು ದಿವಸ. ನಾಳೆ ತಿರ್ಗಾ ನಾವು ಸ್ಕೂಲ್ ಮುಗಿಸ್ಕೊಂಡು ಬರ್ತೀವಲ್ಲ, ಆಮೇಲೆ ಕ್ರಿಕೆಟ್ ಆಡಕ್ಕೆ ಹೋಗ್ತೀವಲ್ಲ, ಅವಾಗ ಬೇಕಾದ್ರೆ ತಗೊಂಬರಕ್ಕೆ ಕೊಡ್ತೀನಿ. ಕೊಡ್ರಲ್ಲ ನನಗೂ. ಏನು ನೀವು ಇಬ್ಬರಾಳೂ ದಿವ್ಸಕ್ಕೆ ಒಂದೊಂದು ದಿವಸ ನೀವೇ ನಿಮ್ಮ ಮನೆಗೆ ತಗೊಂಡೋಗಿ ಬಿಟ್ಕೊಂಡ್ಬಿಟ್ರೆ ಹ್ಞೂ ಕೊಡ್ರಲ್ಲ, ನಾನು ತಗೊಂಡೋಗಿ ಇಟ್ಕೊಳ್ತೀನಿ.
ಲೋ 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 ಪ್ರವೀಣ, ಸುಮ್ಕಿರಲ್ಲ. ಹ್ಞೂ, ನೀನ್ ಹಂಗ್ ಮಾಡಿ ಮಾಡಿನೇ ನೀನು ಬ್ಯಾಟ್ ಎಲ್ಲ ಹಾಳು ಮಾಡ್ಬಿಟ್ಟಿದ್ಯಾ. ಹೋದ್ಸಲಿ ಹಂಗೆ ಆಡ್ಬೇಕಾದ್ರೆ ಬ್ಯಾಟ್ ಕೊಟ್ಟಿದ್ದು ತಾನೇ ನಿನಗೆ? ಬ್ಯಾಟ್ ಬಾಲ್ ಎರಡು ಕೊಟ್ಟಿದೀವಿ. ಆ ಬ್ಯಾಟ್ ನ ಒಂದ್ ಕಡೆ ಸ್ಕ್ರಾಚ್ ಮಾಡ್ಕೊಂಡು ಕೆಳಗಡೆದೆಲ್ಲ ಮುರ್ಕೊಂಡ್ ಬಂದಿದ್ದಾನೆ. ಹ್ಞೂ, ಬಾಲ್ ನ ನೋಡಿದ್ರೆ ಕಳ್ಕೊಂಡೆ ಬಂದಿದ್ಯಾ. ಹ್ಞೂ, ಎಲ್ಲೆಲ್ಲ ಪ್ರವೀಣ ಬಾಲ್ ಕೊಡ್ಲಾ ಅಂತ ಹೇಳಿದ್ರೆ, ಇಲ್ಲ ಕಳ್ಳ ಕಳೆದೋಯ್ತು, ನಮ್ಮ ಮನೇಲಿ ಅದು ಎಲ್ಲ ಇಟ್ಟಿದ್ದೀನೋ ಗೊತ್ತಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದೀನಿ ನಾನು, ಕಳೆದೋಗ್ಬಿಟ್ಟೈತೆ, ಹೊಸ ಬಾಲ್ ತಗೊಂಡೋಗ್ ಬಿಡ್ರಲ್ಲ ಅಂತ ಹೇಳ್ತಾನೆ. ಹ್ಞೂ, ಅದಕ್ಕೆ ತಾನೇ ನೀನು ಕೊಡ್ತಿಲ್ಲ. ನಾವ್ ಯಾವತ್ತಾದ್ರೂ ಏನಾದ್ರು ಬಾಲ ಬ್ಯಾಟ್ ಏನಾರು ಕಳೆದಿದ್ದೀವೇನಪ್ಪ, ನೀನೇ ಹೇಳು. ಹ್ಞೂ, ನೀನು ಕೊಟ್ಟಂಗ್ ಕೊಟ್ಟಂಗೆ ನೀನು ಬಾಲು ಬ್ಯಾಟ್ ಎಲ್ಲ ಕಳ್ಸ್ಕೊಂಡ್ ಬಂದ್ಬಿಟ್ರೆ ಹ್ಮ್ ಆಟ ಆಡಕ್ ಏನ್ ಮಾಡೋಣ? ದಿನಾಲೂ ಸಂಜೆ ಕಡೆಯಿಂದ ಸ್ಕೂಲ್ ಮುಗಿಸ್ಕೊಂಡ್ ಬಂದಾದ್ಮೇಲೆ ಕ್ರಿಕೆಟ್ ಆಡಕ್ ಹೋಗ್ತೀವಿ. ನೀನು ಬ್ಯಾಟ್ ಬಾಲ್ ಎಲ್ಲಾನು ಮುರ್ಕೊಂಡು ಕಳ್ಕೊಂಡ್ ಬಂದ್ಬಿಟ್ರೆ ಅದಕ್ಕೆ ನೀನು ಕೊಡ್ತಿಲ್ಲ ಅಷ್ಟೇ. ಹ್ಞೂ.
ಏನೋ ಒಂದು ದಿವಸ ಮಿಸ್ ಆಗ್ಬಿಟ್ಟು ಕಳೆದೋಗ್ಬಿಡ್ತು ಅವತ್ತು. ಅದೆಲ್ಲಿಟ್ರೋ ಏನೋ ಗೊತ್ತಿಲ್ಲ, ನಮ್ಮ ಅಜ್ಜಿ ಎಲ್ಲ ಇಟ್ಬಿಟ್ಟಿದ್ದಾರೆ ಕಾಣಿಸ್ದಂಗೆ, ಅದಕ್ಕೋಸ್ಕರ ಕಾಣಿಸಿಲ್ಲ ಅಷ್ಟೇ. ನಾನೇನು ಮಾಡೋಣ ಅದಕ್ಕೆ? ಏನೋ ಒಂದು ದಿವಸ ಅಪರೂಪಕ್ಕೆ ಒಂದು ದಿವಸ ಕಳೆದಿರೋದು ಅಷ್ಟೇ. ಇನ್ನು ಮಿಕ್ಕಿದ ದಿವಸ ಎಲ್ಲ ಕರೆಕ್ಟಾಗಿ ತಗೊಂಡೋಗಿ ತಗೊಂಬಂದಿದ್ದೀನಿ ತಾನೇ. ಹ್ಞೂ, ಕೊಡ್ರಪ್ಪ, ನನಗವೆಲ್ಲ ಗೊತ್ತಿಲ್ಲ, ನನಗೂ ಒಂದು ದಿವಸ ಕೊಡ್ರಿ ಅಷ್ಟೇ. ಲೋ ಸುನಿಲ, ಇವನು ಯಾವ ಇವ್ನು ಹಿಂಗಾಡ್ತಾನೆ ಇವನು? ಲೋ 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 ಪ್ರವೀಣ, ಹೇಳೋದಂದ್ರಿಟ್ಟು ಅರ್ಥ ಮಾಡ್ಕ ಇಲ್ಲಿ. ಹ್ಞೂ, ನಿನಗೆ ಕೊಟ್ರೆ ನೀನು ಬಾಲು ಬ್ಯಾಟ್ ಎಲ್ಲ ಹಾಳು ಮಾಡ್ಕೊಂಡ್ ಬಂದ್ಬಿಡ್ತೀಯ. ಹೆಂಗ ದಿನಾಲು ಆಟ ಆಡೋಕ್ಕಿರೋ ಒಂದು ಬ್ಯಾಟು ಬಾಲು ಅಷ್ಟೇ. ಎರಡು ಬ್ಯಾಟ್ ಇದ್ದಿದ್ದು ಅದೊಂದು ಬ್ಯಾಟ್ ಬೇರೆ ಮುರ್ಕೊಂಡು ಹೋಗ್ಬಿಟ್ಟೈತೆ. ಇನ್ನೊಂದು ಹೊಸ ಬ್ಯಾಟ್ ಬೇರೆ ತಗೋಬೇಕು. ನಾವು ಯಾವಾಗ ತಗೊಳೋಣ ಇನ್ನೊಂದು ಬ್ಯಾಟ್ ಅಂತ ನಾವಿದೀವಿ ಅಂಥದ್ರಲ್ಲಿ ಇವನು ಇನ್ನೊಂದು ಬ್ಯಾಟ್ ಕೊಡ್ರಲ್ಲ ಅಂತ ಹೇಳ್ತಾನೆ. ಇವನು ಮನೆಗೆ ತಗೊಂಡೋಗ್ಬಿಟ್ಟು ಹಾಳು ಮಾಡ್ಕೊಂಡ್ ಬಂದ್ಬಿಡು. ಹ್ಞೂ, ಆಟ ಆಡೋದು ಬ್ಯಾಡ್ದಂಗೆ ಮಾಡ್ಬೇಕಂತ ನೀನು ಅಲ್ವಾ? ಲೋ ಲೋ ಸುನಿಲ, ಪ್ಲೀಸ್ ಕಣಲ್ಲ, ಕೊಡ್ರಲ್ಲ ನನಗೂ ಒಂದ್ ದಿವಸ. ನೀವೇ ಇಟ್ಕೊಂಡು ಹೋಗ್ಬಿಟ್ರೆ ಸರಿನಾ? ನೀವೇ ಹೇಳ್ರಿ, ನನಗೂ ಒಂದ್ ದಿವಸ ಕೊಡ್ರಿ ಅಷ್ಟೇ.
ಆ ಲೋ ಪ್ರವೀಣ, ನೀನು ಕೊಡೋದಕ್ಕೇನ್ ಬೇಜಾರಿಲ್ಲ ಕಳ್ಳ, ನೀನು ಹಾಳು ಮಾಡ್ಕೊಂಡ್ ಬಂದ್ಬಿಡ್ತೀಯ ಕಳ್ಳ. ಹೋದ್ಸಲಿ ಹಾಳು ಮಾಡ್ಕೊಂಡ್ ಬಂದಂಗೆ ಇರೋದೊಂದು ಬ್ಯಾಟು ಕಳ್ಳ, ಆಟ ಆಡಕ್ಕಿರೋದೊಂದು ಬ್ಯಾಟು, ಅದನ್ನು ನೀನು ಮುರಿದಾಕೊಂಡು ಏನಾರ ಮಾಡ್ಕೊಂಡ್ ಬಂದ್ಬಿಟ್ರೆ ಎಲ್ಲ ಮಾಡೋದು? ಅರ್ಥ ಮಾಡ್ಕೊಳ್ಳಲ್ಲ ಪ್ರವೀಣ. ಹ್ಮ್, ನೀನ್ ಸುಮ್ಕಿರಪ್ಪ ನೀನು.
ಸರಿ ಕಣ್ರಲ್ಲ, ಆಯ್ತು, ಸರಿ ಕಣ, ಆಯ್ತು ಬಿಡ್ರಿ. ಕೊಡಲ್ಲ ತಾನೇ ಇವಾಗ? ಸರಿ ಕಣ, ಆಯ್ತು ಬಿಡ್ರಲ್ಲ. ಲೇ ಬರೀ ಬಂಡೆ ಕಣ್ರಲ್ಲ ನಿಮ್ದು ಇಬ್ರಾಳದೂರು ಇದೆ ಅಲ್ಲ. ಹ್ಞೂ, ನೀವು ಮಾತ್ರ ನಿಮ್ಮ ಮನೆಗೆ ತಗೊಂಡು ಹೋಗ್ಬಿಡ್ರಿ, ನನಗೆ ಮಾತ್ರ ಕೊಡಲ್ವಲ್ರಲ್ಲ. ಸರಿ ಕಣ, ಆಯ್ತು ಬಿಡ್ರಿ. ಇನ್ನೊಂದು ದಿವಸ ನನ್ಗೆ ಏನಾರು ಆಟ ಆಡಕ್ಕೆ ಕರೆದ್ರಿ ನೀವು, ಹ್ಞೂ ಅವಾಗ ಇರೋದು. ಲೋ ಲೋ ಪ್ರವೀಣ ಬಾರ್ಲ ಆಟ ಆಡಕ್ಕೆ ಹೋಗೋಣಂತ ಈ ಚಂದುನೇ ಜಾಸ್ತಿ ಕರಿಯಕ್ಕೆ ಬರೋದು. ಇನ್ನೊಂದು ದಿವಸ ಕರಿಯಕ್ಕೆ ಬರ್ರಿ, ನಾನು ನಿಮ್ಮ ಜೊತೆ ಬರಲ್ಲ ಕಣ್ರಲ್ಲ. ಹ್ಞೂ, ನಿಮ್ಮಿಬ್ರಾಳ್ಗೂ ಮಾತಾಡ್ಸಲ್ಲ, ಹೋಗ್ರಿ.
ಲೋ ಲೋ ಚಂದು, ಎಲ್ಲ ಮಾಡುದು? ಅವ್ನು ನೋಡಿದ್ರೆ ಅವನು ಕೋಪ ಮಾಡ್ಕೊಂತಿದ್ದಾನೆ ಕಳ್ಳ, ಬೇಜಾರ್ ಮಾಡ್ಕೊಂತಿದ್ದಾನೆ ಪಾಪ. ಅತ್ಲಾಗಿ ತಗೊಂಡು ಹೋಗಿ ಬರ್ತಾನೆ ಬಿಡು ಅತ್ಲಾಗಿ, ಕೊಡನೆಲ್ಲ ಅತ್ಲಾಗಿ. ಹ್ಮ್, ಏನೋ ಸೇಫ್ಟಿಯಾಗಿ ಎದ್ರಕಣ್ತಾನೆ, ಕೊಡಲ್ಲ ಅಂತ ಇನ್ನೊಂದ್ ದಿವಸ ಏನು ಹಾಳು ಮಾಡ್ಕೊಂಡ್ದಲೆ ಸೀದಾ ತಗೊಂಡ್ ಬರ್ತಾನೆ, ಕೊಟ್ ಕಳ್ಸೋಣ ಅತ್ಲಾಗಿ, ಹೋಗ್ಲಿ ಆಟ ಆಡ್ಕೊಂಡ್ ಬರ್ಲಿ ಅತ್ಲಾಗಿ.
ಲೋ ಸುಮ್ಕಿರಲೋ ಸುನಿಲ, ನೀನು ಮಾಡೋದೆಲ್ಲ ಬರೀ ಇಂಥವೇ ಕಳ್ಳ. ವಾಸಿಲನು ಹಂಗೆ ಮಾಡಿದಿರ ಕಣ್ರಲ್ಲ, ನನಗವೆಲ್ಲ ಗೊತ್ತಿಲ್ಲಪ್ಪ. ನೀನು ಕೊಡ್ತೀಯ ತಾನೇ, ನೀನು ಜವಾಬ್ದಾರಿ ವಹಿಸ್ಕೋಬೇಕು. ಹ್ಞೂ, ಅವನೇನಾದ್ರೂ ಬ್ಯಾಟು ಬಾಲ್ ಏನಾರು ಕಳ್ಕೊಂಬಂದ್ರೆ ಮುರ್ಕೊಂಡು ಏನಾದ್ರು ಬಂದೆ ಅಂದ್ರೆ ನೀನು ಹೊಸ ಬ್ಯಾಟ್ ಕೊಡಿಸ್ತೀನಂತ ಹೇಳಿದ್ರೆ ಮಾತ್ರ ನೀನು ಕೊಟ್ಟು ಕಳಿಸು, ಇಲ್ಲ ಅಂದ್ರೆ ಕೊಡಿ ಇಲ್ಲಿ ಬ್ಯಾಟು, ನಾನು ತಗೊಂಡು ಹೋಗ್ತೀನಿ.
ಹೋಗ್ಲಿ ಬಿಡ್ಲಾ ಚಂದು ಅತ್ಲಾಗಿ, ಇವತ್ತು ಒಂದೇ ಒಂದ್ ದಿವಸ ಕೊಟ್ ಕಳ್ಸೋಣ ಅತ್ಲಾಗಿ. ಅವನಿಗೂ ಆಸೆ ಇರುತ್ತಲ್ವೆಲ್ಲ ಚಂದು, ಅದಕ್ಕೆ ಕಣಲು ಹೋಗ್ಲಿ ಬಿಡ ಅತ್ಲಾಗಿ, ಇವತ್ತು ಒಂದ್ ದಿವಸ ಅತ್ಲಾಗಿ.
ಲೋ ಲೋ ಸುನಿಲ, ಸುಮ್ಕಿದ್ರೆ ಸರಿ ಆಗೈತ್ ನೋಡಿ ಇವಾಗ. ಹ್ಞೂ ಸುಮ್ಕೆ ನೀನು ಅವನ ಕೈಲಿ ಕೊಟ್ಟು ಕಳಿಸ್ಬಿಟ್ಟು ಹಾಳು ಮಾಡ್ಕೊಂಡ್ ಬಂದ್ಬಿಡ್ತಾನ ಅವನು.
ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ ನೀನ್ ಹೇಳೋದ್ರಲ್ಲೂ ಕರೆಕ್ಟ್ ಐತೆ. ಹ್ಞೂ ಅವನು ಹೋದ್ಸಲಿ ಕೊಟ್ಟು ಕಳಿಸ್ದಾಗ ಕರೆಕ್ಟಾಗಿ ಬ್ಯಾಟ್ ಇಟ್ಕೊಂಡ್ ಬಂದಿದ್ರೆ ಏನು ಆಗ್ತಿರಲ್ಲ. ಇರೋದು ಇದ್ದಿದ್ದ ಎರಡು ಬ್ಯಾಟು, ಅದ್ರಲ್ಲಿ ಅವನೇ ಒಂದು ಬ್ಯಾಟ್ ಮುರ್ಕೊಂಬಂದಾನೆ. ಈ ಬ್ಯಾಟನ್ನು ಏನಾರ ಹಾಳು ಮಾಡ್ಕೊಂಡ್ ಬಂದ್ಬಿಟ್ರೆ ಏನ್ ಮಾಡೋದು ಮತ್ತೆ? ಆಟ ಆಡಕ್ ಬ್ಯಾಟ್ ಇಲ್ದಂಗೆ ಆಗ್ಬಿಡುತ್ತೆ. ಬಿಡು ಅತ್ಲಾಗ ಹೇಳ್ತೀನಿ. ಹ್ಞೂ ನೀನೇ ತಗೊಂಡು ಹೋಗುವಂತೆ. ಲೋ ಪ್ರವೀಣ, ಪ್ಲೀಸ್ ಕಣ, ಬೇಜಾರು ಮಾಡ್ಕೋಬೇಡ. I am helpless ಕಣ ಪ್ರವೀಣ. ಹ್ಞೂ ಹ್ಞೂ ಚಂದು ಏನ್ ಮಾಡಿದ್ರು ಒಪ್ಕೊಂತಿಲ್ಲ ಕಣಪ್ಪ. ಹ್ಞೂ ನೀನು ಹೋದ್ಸಲಿ ಬ್ಯಾಟ್ ಮುರ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ಅದಕ್ಕೋಸ್ಕರ ಅವನು ಯಾವುದೇ ಕಾರಣಕ್ಕೂ ಒಪ್ಕೊಂತಿಲ್ಲ. ಹ್ಞೂ ದಯವಿಟ್ಟು ನೀನು ಬೇಜಾರು ಮಾಡ್ಕೋಬೇಡ, ಇನ್ನೊಂದ್ ದಿವಸ ಬೇಕಾದ್ರೆ ಕೊಡ್ತೀವಿ ಬಿಡು. ಹಾ ಹೊಸ ಬ್ಯಾಟ್ ತಗೊಂಡ್ಬರ್ತೀವಲ್ಲ, ಹೊಸ ಬ್ಯಾಟ್ ತಗೊಂಬಂದಾಗ ಚಂದು ಹೊಸ ಬ್ಯಾಟ್ ತಗೊಂಡ್ ಹೋಗ್ತಾನೆ, ಇದು ಹಳೆ ಬ್ಯಾಟು ಬೇಕಾದ್ರೆ ನೀನ್ ತಗೊಂಡ್ ಹೋಗುವಂತೆ, ಇಲ್ಲ ಹೊಸ ಬ್ಯಾಟ್ ಒಂದ್ ದಿವಸ ನೀನೇ ತಗೊಂಡ್ ಹೋಗುವಂತೆ ನಿನ್ ಕೈಲೂ ಕೊಡ್ತೀವಿ ಬಿಡು.
ಏ ಆಯ್ತು ಬಿಡ್ರಲ್ಲ, ಇನ್ನ ದಿವಸ ನಿಮ್ಮ ಜೊತೆ ಆಟ ಆಡಕ್ ಬರಲ್ಲ ಕಣ್ರು. ಹ್ಞೂ ಪಾಪ ಪಿಂಕಿ ಶಟ್ಲಕ್ ಹಾಕು ಶಟಲ್ ಬ್ಯಾಟ್ ಎಲ್ಲ ತಗೊಂಬಂದಿದ್ದೀನಿ, ಬಾರ್ಲ ಪ್ರವೀಣ ಆಟ ಆಡೋಣ ಅಂತ ಕರೆದ್ರು, ನಾನೇ ಹೋಗ್ಲಿಲ್ಲ. ಏನೋ ನನ್ನ ಫ್ರೆಂಡ್ಸ್ಗಳು ಅಂತ ಬಂದಿದ್ದಕ್ಕೆ ಹ್ಞೂ ಕರೆಕ್ಟಾಗಿ ಮಾಡ್ತಿದ್ರೆ ಬಿಡ್ರಿ. ಇನ್ನೊಂದು ದಿವಸ ನೀವೇನಾದ್ರು ಆಟ ಆಡಕ್ ಕರೆದ್ರು ಬರಲ್ಲ ಕಣ್ರಲ್ಲ. ಲೋ ಲೋ ಸುನಿಲ, ಬಾಯಿಲಿ ಒಂದ್ರಿಟ್ಟು ನಿಂತವೇನೋ ಮಾತಾಡಬೇಕು.
ಏನ್ ಹೇಳಲ್ಲ, ಅವ್ನು ನೋಡಿದ್ರೆ ಅವನು ಕೋಪ ಮಾಡ್ಕೊಂಡು ಹೋಗ್ತಿದ್ದಾನೆ, ನೀನ್ ನೋಡಿದ್ರೆ ಏನೋ ಮಾತಾಡ್ಬೇಕಂತ ಹೇಳ್ತಿದೀಯ.
ಏನಿಲ್ಲ ಬಿಡತ್ಲಾಗಿ, ಕೊಟ್ಟು ಕಳಿಸು ಅತ್ಲಾಗಿ, ಇನ್ನೇನು ಮಾಡೋಕ್ಕಾಗುತ್ತತ್ಲಾಗಿ. ಹ್ಞೂ ಅವ್ನು ನೋಡಿದ್ರೆ ಅವನು ಬೇರೆಯವ್ರ ಜೊತೆ ಎಲ್ಲ ಆಟ ಆಡಕ್ ಹೋಗ್ತೀನ ಅಂತ ಬೇರೆ ಹೇಳ್ತಿದ್ದಾನೆ. ಮತ್ತೆ ನಮ್ಮ ಟೀಮಿಗೆ ಜನಗಳು ಸಾಕಾಗಲ್ಲ ಮತ್ತೆ ಆಟ ಆಡಕ್ಕೆ. ಹ್ಞೂ ಕರ್ಕಾತ್ಲಾಗಿ ಇನ್ನೇನು ಮಾಡೋಣ ಅತ್ಲಾಗಿ. ಹ್ಞೂ ಕೊಟ್ಟು ಕಳಿಸು.
ಹಲೋ ಚಂದು, ಇದೇ ಮಾತು ಮೊದ್ಲೇ ಹೇಳಿದ್ರೆ ಹೆಂಗ ಕೊಟ್ಟು ಕಳಿಸ್ತಿದ್ದು. ಅಲ್ಲೇ ಅವನು ಬೇಜಾರು ಮಾಡ್ಕೊಂಡಿದ್ದಾನ ಕಣಲ್ಲ ಚಂದು. ಯಾ ಹೋಗಪ್ಪ ಅತ್ಲಾಗಿ, ನೀನು ಒಂದೊಂದ್ ನಿಮಿಷಕ್ಕೆ ಒಂದೊಂದ್ ತರ ನಿನ್ನ ಮನ್ಸು ಬದಲಾಗುತ್ತೆ ಕಣಲ್ಲ ಚಂದು. ಹ್ಮ್
ಆಗ ಲೋ ಲೋ ಸುನಿಲ, ಅಲ್ ನೋಡ ಅಲ್ ನೋಡ, ನಿಮ್ಮ ಅಜ್ಜಿ ತಾತ ಬಂದ್ರು ನೋಡು ಅಲ್ಲಿ. ಹ್ಞೂ ನಿನ್ಗೆ ನೋಡ್ಕೊಂಡು ನಿಂತಾರೆ ಅಲ್ಲಿ.
ಲೋ ಲೋ ಚಂದು, ಸುಮ್ಕಿಲ್ಲ, ಸುಳ್ಳು ಸುಳ್ಳು ಹೇಳಕ್ ಬರ್ಬೇಡ. ಅಲ್ಕಳ್ಳ, ನಮ್ಮ ಅಜ್ಜಿ ತಾತ ಇಲ್ಲೇನೋ ಬರಕ್ ಹೋಗ್ತಾರೆ. ಹ್ಮ್ ಬರೀ ಸುಳ್ಳು ಬುರ್ಕಾಕಳ್ಳ ನೀನೊಂಥರ, ಸುಳ್ಳು ಹೇಳ್ಬಾರ್ದು ಕಣಲೋ ಚಂದು, ಜಾಸ್ತಿ ಬರೀ ಸುಳ್ಳು ಹೇಳೋದ್ ಕಲ್ತ್ಬಿಟ್ಟಿಯಾ. ಹ್ಮ್ ಸುಮ್ಕಿರು, ನಮ್ಮ ಅಜ್ಜಿ ತಾತ ಏನ್ ಮಾಡಕ್ ಬರ್ತಾರ ಇಲ್ಲಿ?
ಇವನು ಯಾವಲ್ಲಿ ಇವನು? ನನ್ಗೇನು ಸುಳ್ಳು ಹೇಳಕ್ ನನ್ಗೇನು ತಿಕ್ಲಿ ಹಿಡ್ದೈತಾ? ನೋಡ್ಬೇಕಾರೆ ನೀನೇ ತಿರುಗಿ. ಹ್ಞೂ ನಿಮ್ಮ ಅಜ್ಜಿ ತಾತ ಅಲ್ಲಿ ಬಂದು ನಿಂತಿದ್ದಾರೆ ನೋಡಲ್ಲಿ ರೋಡ್ ಪಕ್ಕದಲ್ಲಿ.
ಎಲ್ಲ ಹ್ಞೂ ಕಣಲ್ಲ, ನಮ್ಮ ಅಜ್ಜಿ ತಾತ ಬಂದ್ ನಿಂತಾರೆ. ಇದು ಯಾವಾಗ ಬಂದ್ರಪ್ಪ ನಮ್ಮ ಅಜ್ಜಿ ತಾತ? ಅಜಯ್ ತಾತ ಯಾವಾಗ ಬಂದ್ರಿ ನೀವು? ನನಗ್ ಗೊತ್ತೇ ಇಲ್ವಲ್ಲ ತಾತ ನೀವು ಬಂದಿದ್ದೆ. ಆ
ಅವು ಅವಾಗಲೇ ಬಂದು ಕಳ್ಳ ಪಾಪ ಲೇ. ಹ್ಞೂ ಅಲ್ಲಿ ಕಳ್ಳ ಪಾಪ, ಮಂತ ಹೋಗ್ದಲೆ ಇನ್ನು ಎಲ್ಲ ಮಾಡ್ತಿದ್ಯಾ, ಒತ್ತಾಗಿಲ್ವಲ್ಲ ಪಾಪ ಲೇ. ನಡಿ ಮಂತವ. ಹ್ಞೂ ಅದು ಬ್ಯಾಟ್ ಇಟ್ಕೊಂಡ್ಬಿಟ್ಟು ಕ್ರಿಕೆಟ್ ಆಡಕ್ ಹೋಗಿದ್ದೆ ಅನ್ನು ಈಟೊತ್ತವರೆಗೂ, ಇನ್ನೇನು ಆಟ ಆಡೋದೆಲ್ಲ ಮುಗ್ದೋಯ್ತಲ್ಲ ಇನ್ನೇನು. ನಡಿ ನಡಿ, ಬೇಗ ಹೋಗ್ಬಿಟ್ಟು ಮಂತವ ಅದೇನು ಕೆಲಸ ನೋಡಿ ನಡಿ. ಹ್ಞೂ ದೇವ್ರ ಪೂಜೆ ಮಾಡ್ಕೊಂಡು ಓದ್ಕೊಳೋದು ಬರ್ಕೊಳೋದು ಮಾಡ್ಕೊಂಡು ನಡಿ. ಹ್ಞೂ
ತಾತ, ನೀವೆಲ್ಲಿ ಹೋಗ್ತಿರೋದು? ಎಲ್ಲ ಹೋಗ್ತಿದ್ದೀರಾ ನೀವು ಅಜ್ಜಿ ಇಬ್ರಾಳುನು? ನೀವೆಲ್ಲಿ ಹೋಗ್ತಿದ್ದೀರಾ ಮತ್ತೆ?
ನಾವು ಇಲ್ಲ ಹೊಸ ಮನೆ ಹತ್ರ ಹೋಗಿ ಬರ್ತಿದೀವಿ. ಹ್ಞೂ, ನಿಮ್ಮ ಅಜ್ಜಿ ಏನೋ ನೋಡ್ಬೇಕು ಹೊಸ ಮನೆ ಅಂತ ಹೇಳಿದ್ರು, ಬಣ್ಣ ಹೊಡೆದಾದ್ಮೇಲೆ ಅಂತ ಆ, ನೋಡಿರಲ್ವಂತೆ, ಅದಕ್ಕೆ ಹೋಗ್ತಿದ್ದೀವಿ. ನೀನು ಹೋಗು, ಮಂತ ಹೋಗು, ಹಿಂಗೆ ಹೋಗಿ ಹಿಂಗೆ ಬರ್ತೀವಿ ನಾನು ನಿಮ್ಮ ಅಜ್ಜಿ.
ನೋಡು ನೋಡಿ ತಾತ ಅಜ್ಜಿನ. ಅಲ್ಕಣ್ ತಾತ, ನೀವು ಮಾತ್ರ ಹೊಸ ಮನೆ ಹತ್ರ ಹೋಗೋದಂತೆ, ನಾನು ಮಾತ್ರ ಮಂತ ಹೋಗ್ಬೇಕಂತೆ. ನೋಡ್ರಿ ಹೆಂಗ್ ಹೇಳ್ತಿದ್ರ, ನನಗ್ ಬಿಟ್ಟ ಹೋಗ್ತಿದಾರ ಇಬ್ರಾಳು ಸೇರ್ಕೊಂಡ್ಬಿಟ್ಟು. ನನ್ಗವೆಲ್ಲ ಗೊತ್ತಿಲ್ಲ, ನಾನು ನಿಮ್ ಜೊತೆಲೆ ಬರ್ತೀನಿ, ನನಗೂ ಕರ್ಕೊಂಡು ಹೋಗ್ರಿ ಅಷ್ಟೇ. ಅಜಯ್ ಅಜಯ್ ನಾನು ಬರ್ತೀನಿ ಕಣಜ್ಜಿ ನಿಮ್ ಜೊತೆ, ಪ್ಲೀಸ್ ಕಣಜ್ಜಿ ನನಗೂ ಕರ್ಕೊಂಡು ಹೋಗಜ್ಜಿ. ಅಲ್ಕಣಜ್ಜ, ನೀನ್ ಸುಮ್ಕಾರ ಇರಲ್ಲ ಏನಿಲ್ಲ. ಇಲ್ಲೇ ಒಂದ್ರಿಟ್ಟು ನೇತ್ರಮ್ಮನ ಮಂತವೆಲ್ಲಾರ ಹೋಗ್ತಿದೀವಿ ಅಂತ ಹೇಳ್ದಲ್ಲ ಆ ಹುಡುಗಂಗೆ, ನೀನು ಹೊಸ ಮನೆ ಹತ್ರ ಹೋಗ್ತಿದೀವಿ ಅಂತ ಹೇಳ್ದಲ್ಲ. ಆ ಇವಾಗ ನಾವು ಅಲ್ಲಿಂದ ಬರೋಷ್ಟ್ರಲ್ಲಿ ಒತ್ತಾಗ್ಬಿಡುತ್ತೆ. ಇವನು ಓದ್ಕಣದಲೆ ಹೊಸ ಮನೆ ಹತ್ರ ಬರ್ತಾನೆ ಇವಾಗ. ಹ್ಮ್ ಏನ್ ಮಾಡೋದು ಇವಾಗ? ನೀನ್ ಸುಮ್ನಿರಲ್ಲ ನೀನು, ನಾನು ಹೇಳದಾರ ಹೇಳ್ತಿದ್ದೆ ಅತ್ಲಾಗಿ.
ಹೋಗ್ಲಿ ಬಿಡ ಅತ್ಲಾಗಿ. ಅಯ್ಯ ಬಂದ್ರೆ ಏನಾಗುತ್ತೆ, ಒಂದು ಹತ್ತು ನಿಮಿಷ ಬಂದು ನೋಡ್ಕೊಂಡು ಹೋಗ್ಲಿ ಅತ್ಲಾಗಿ. ಹಾಂ, ಕರ್ಕೊಂಡು ಹೋಗೋಣ, ಇನ್ನೇನು ಮಾಡೋಣ.
ಅದೇ ತಾತ, ನಾನು ಬರ್ತೀನಿ ಕಣ ತಾತ ನಿಮ್ ಜೊತೆ. ಪ್ರವೀಣ ತಗೊಳ ಬ್ಯಾಟು, ಹ್ಮ್ ಇವತ್ತೊಂದ್ ದಿವಸ ತಗೊಂಡ್ ಹೋಗುವ, ಜೋಪಾನಾಗ ಹೋಗಿ ಜೋಪಾನಾಗ ತಗೊಂಡ್ ಹೋಗ್ಬೇಕು ಮತ್ತೆ. ಹ್ಮ್ ಮತ್ತೆ ಏನು ಏನಾರ ಏನಾರು ಬ್ಯಾಟ್ ಗಿಟ್ ಏನಾರು ಮುರ್ಕೊಂಬಂದ್ಬಿಟ್ಟೆ ಅಷ್ಟೇ, ಮತ್ತೆ ಇನ್ನೊಂದ್ ದಿವಸ ಏನು ಕೊಡಕ್ ಬರಲ್ಲ ನಾವು. ಹ್ಮ್ ನಮ್ಗೆ ಹೊಸ ಬ್ಯಾಟ್ ಕೊಡಿಸ್ಬೇಕಾಗುತ್ತೆ ಅಲ್ವೆಲ್ಲ ಚಂದು? ನೀನೇ ಹೇಳ್ಬಿಟ್ಟು ಕೊಟ್ ಕಳಿಸ್ಲಾ ಚಂದು? ಹ್ಮ್ ನೀವು ಮಂತ ಹೋಗ್ರಿ, ನಾನು ನಮ್ಮ ಅಜ್ಜಿ ತಾತನ ಜೊತೆ ಹೋಗ್ ಬರ್ತೀನಿ. ಅದೇ ತಾತ ನಡ್ರಿ ಹೋಗೋಣ.
ಲೋ ಲೋ ಪ್ರವೀಣ ನೋಡು, ನಾನು ಏನೋ ಪಾಪ ನನ್ನ ಫ್ರೆಂಡು ಬೇಜಾರು ಮಾಡ್ಕೊಂಡಿದ್ದಾನಂತ ನಿನ್ನ ಕೈಲಿ ಬ್ಯಾಟ್ ಕೊಟ್ಟು ಕಳಿಸ್ತಿದೀವಿ. ಜೋಪಾನಾಗ ತಗೊಂಡೋಗಿ ಜೋಪಾನ ಮಾಡ್ಕೊಂಡು ತಗೊಂಬರ್ಬೇಕು. ಮತ್ತೆ ಆಳ್ಗಿಳ್ ಮಾಡ್ಕೊಂಬಂದಿದ್ಯಾ, ಮತ್ತೆ ಎಲ್ ಬೇಕಲ್ಲಿ ಬಿಸಾಕ್ಬಿಟ್ಟು. ಹಾ ಮತ್ತೆ ಹೊಸ ಬ್ಯಾಟ್ ತಗೊಂಬರಕ್ಕಾಗಲ್ಲ ಕಣಲ್ಲೋ, ಇರೋದೊಂದು ಬ್ಯಾಟ್ ಮತ್ತೆ ಹಾಳು ಮಾಡಬೇಡ. ಹ್ಞೂ, ಏನೋ ಬೇಜಾರು ಮಾಡ್ಕೊಳ್ತೀಯ ಅಂತ ಕೊಟ್ಟು ಕಳಿಸ್ತಿದೀವಿ ಅಷ್ಟೇ. ಸರಿ ಕಡ್ಲ ಚಂದು, ನಾನೇನು ಏನು ಮಾಡ್ಕೊಂಬರೋದು ಕಣ್ ಹೇಳು. ಹ್ಞೂ, ತಗೊಂಡೋಗ್ಬಿಟ್ಟು ನನ್ನ ರೂಮಲ್ಲಿ ನನ್ನ ಮಂಚದ ಕೆಳಗಡೆ ಇಟ್ಕೊಂಡ್ಬಿಡ್ತೀನಿ ಕಳ್ಳ. ಹ್ಞೂ ಅಷ್ಟೇ, ನಾನೇನು ಆಟ ಆಡೋಕ್ಕೇನು ಹೋಗಲ್ಲ, ನಾಳೆ ಬರ್ಬೇಕಾದ್ರೆ ತಗೊಂಡು ಬರ್ತೀನಿ ಅಷ್ಟೇ. ಹ್ಞೂ ಸರಿ ಸರಿ ಆಯ್ತು ಬಿಡಪ್ಪ. ಒಟ್ನಲ್ಲಿ ಜೋಪಾನ ಕಣಪ್ಪ ನೀನು, ಆಟ ಆಡ್ಕೊಂಬ, ನಾನು ಬೇಡ ಅಂತ ಏನು ಹೇಳ್ತಿಲ್ಲ, ಆದ್ರೆ ಬ್ಯಾಟ್ ಏನು ಮಾಡಬೇಡ ಅಷ್ಟೇ. ಅದ್ಯಾಕ್ಲ ಪಾಪ ಆ ಹುಡುಗಂಗೆ ಆಟ ಆಡಕ್ಕೆ ಬ್ಯಾಟ್ ಕೊಡ್ದಲೆ ಯಾಕ್ಲ ಇದು ಮಾಡ್ತಿದ್ರಿ? ನಿಮ್ಮಂಗ ಅವನು ಆಟ ಆಡೋನ್ ತಾನೆ, ಅವನಿಗೂ ಕೊಡ್ದಲೆ ನೀವು ಅದ್ಯಾಕೆ ಸತಾಯಿಸ್ತಿದ್ರಿ? ಅವಾಗ್ಲಿಂದ ನಾನು ನೋಡ್ತಿದ್ದೆ. ಹಾ, ಫ್ರೆಂಡ್ಸ್ ಅಂದಮೇಲೆ ಎಲ್ಲಾರು ಒಂದೇ ಕಂಡ್ರಲ್ಲ. ನೀನೊಂದ್ ದಿವಸ ತಗೊಂಡೋಗ್ಬೇಕು, ಅವ್ನು ಪ್ರವೀಣ ಒಂದ್ ದಿವಸ ತಗೊಂಡೋಗ್ಬೇಕು, ಅವ್ನು ಚಂದು ಒಂದ್ ದಿವಸ ತಗೊಂಡೋಗ್ಬೇಕು. ಅದ್ಯಾಕೆ ಆ ಹುಡ್ಗನ್ ಕೊಡ್ದಲೆ ನೀವು ಇಬ್ರಾಳೆ ತಗೊಂಡು ಹೋಗ್ತೀರಾ? ಹಾ.
ತಾಯ್ ಹಂಗೆ ನಿಲ್ಕಣ ತಾತ. ಅವನು ಅವನು ಪ್ರವೀಣ್ ಕೈಲಿ ಒಂದ್ಸಲಿ ಕೊಟ್ ಕಳ್ಸಿದ್ದು ಕಣ್ತಾತ. ತಾತ ಎರಡು ಬ್ಯಾಟ್ ಇದ್ದು ಕಣ್ತಾತ ನಮ್ ತಾವು ಕ್ರಿಕೆಟ್ ಆಡಕ್ಕೆ. ಅವನ್ ಕೈಲಿ ಕೊಟ್ ಕಳ್ಸಿರ ಅವ್ನು ಬ್ಯಾಟ್ ನ ಮುರ್ಕೊಂಬಂದ್ಬಿಡದೆ ತಾತ, ಅದಕ್ಕೆ ಕೊಡ್ತಿರಲ್ಲ ಆಟೆಯ, ಇನ್ನೇನಿಲ್ಲ. ಇಲ್ದಿದ್ರೆ ಕೊಡೋದಕ್ಕೆ ಅಂತ ತಾವು.
ಆಗ ಹೊಸ ಮನೆಗೆ ಎಲ್ಲಾರು ಯಾರೋ ಬಂದ್ಬಿಟ್ಟು ಸ್ವಿಚ್ ಎಲ್ಲ ಆನ್ ಮಾಡ್ಬಿಟ್ಟು ಕರೆಂಟ್ ಹಾಕಿದಾರಲ್ಲ, ಯಾರು ಇರಬೇಕು? ಇನ್ನೇ ನಾನು ಬಂದಿಲ್ಲ, ಈ ನಮ್ಮ ಹುಡುಗನೂ ಬಂದಿಲ್ಲ, ಆ ಕುಮಾರಣ್ಣ ಬಂದಿರ್ಬೇಕಾ ಏನಾದರೂ ಸಾಮಾನ್ಯಕ್ಕೆ? ಪಾಪ ಅಪ್ಪ ಏನಾದರೂ ಮಂತವೇನಾರು ಬಂತಲ್ಲ ಹೊಸ ಮನೆ ಹತ್ರ ಏನಾದರೂ ಅವಾಗ?
ಏನೋ ಗೊತ್ತಿಲ್ಲ ಕಣ್ತಾತ, ಮಾತ್ರ ನಾನು ಆಟ ಆಡ್ತಿರ್ಬೇಕಾದ್ರೆ ನೋಡ್ದೆ, ಅಪ್ಪಯ್ಯ ಮಾತ್ರ ಈ ಕಡೆ ಬರ್ತಿತ್ತು ಹೊಸ ಮನೆ ಕಡೆ.
ಹಂಗಾರೆ ಇನ್ ಯಾರು ಇರ್ತಾರೆ? ನಿಮ್ಮ ಅಪ್ಪ ಏನೋ ಬಂದೈತೆ, ಹ್ಞೂ ಮನೇಲೆಲ್ಲ ನೋಡ್ಕೊಂಡು ಹೋಗೋದಕ್ಕೆಲ್ಲ ಬಂದೈತೆ, ಸ್ವಿಚ್ ಎಲ್ಲ ಆನ್ ಮಾಡಿಬಿಟ್ಟು ಹೋಗೋಣ ಅಂತ. ಹ್ಞೂ ಇನ್ನೇನೆ ನೋಡ್ದೇನೆ ಮನೆ ಚೆನ್ನಾಗೈತೇನೆ, ಚೆನ್ನಾಗಿ ಕಾಣಿಸ್ತೈತೆ ನೋಡೆ ಪಾಪ, ನೋಡ್ಲ ಪಾಪ ಚೆನ್ನಾಗೈತಲ್ಲ ಮನೆ.
ಓಯ್ ಸಖತ್ತಾಗೈತ್ ಕಣ್ತಾತ. ಹ್ಞೂ ತಾತ, ಏನ್ ಗೊತ್ತೇನ್ ತಾತ, ಮೊದ್ಲು ಆ, ಬಣ್ಣ ಏನು ಹೊಡೆದಿರಲ್ವಲ್ಲ ತಾತ, ಬಣ್ಣ ಬಲ್ಪು ಏನು ಹಾಕಿರಲ್ವಲ್ಲ, ಅವಾಗ ಅಷ್ಟೇನ್ ಚೆನ್ನಾಗ್ ಕಾಣ್ತಿರ್ಕಣ್ ತಾತ. ಇವಾಗ ನೋಡ್ತಾತ ಹೆಂಗ್ ಕಾಣ್ತೈತಂದ್ರೆ ಮಿಂಚತೈತ್ ಕಾಣ್ತಾತ, ಮಿಂಚತೈತೆ. ಎಲ್ಲಾರು ಹಂಗಂತಾನೆ ಹೇಳ್ತಿದ್ರು, ಏನಲ್ಲ ಸುನಿಲ ನಿಮ್ ಮನೆ ನೋಡು ಹೊಸ ಮನೆ ಸಖತ್ತಾಗೈತ್ ಕಣೋ, ನಿಮ್ ತಾತ ಹೆಂಗ ನಿನ್ಗೆ ಹೊಸ ಮನೆ ಕಟ್ಟಿಸ್ಕೊಡ್ತು ಕಣಪ್ಪೋ ಅಂತ ಎಲ್ಲ ಹ್ಞೂ ಹೇಳ್ತಿದ್ರು ಕಣ್ತಾತ ನೇತ್ರತೆ ಅವರೆಲ್ಲ.
ಹೆಂಗ ಬಿಡ್ಲ ಮಗ, ಹ್ಞೂ ಆ ಭಗವಂತನಿಚ್ಛೆ, ಆ ತಾಯಿ ನಮ್ಮವ್ವ ಕರಿಯಮ್ಮನಿಚ್ಛೆಯಿಂದ ಹೆಂಗ ಹ್ಞೂ ಚೆನ್ನಾಗಿದ್ದೀವಿ ಸದ್ಯ, ಹಿಂಗೆ ಇದ್ಬಿಟ್ರೆ ಸಾಕು ಪಾಪ. ಹೆಂಗ್ ಗೊತ್ತಿಲ್ಲ ಪಾಪ ಲೇ. ಹ್ಞೂ ನೀನು ಚೆನ್ನಾಗಿ ಓದ್ಬೇಕಣಪ್ಪ, ನೀನು ಚೆನ್ನಾಗಿ ಓದ್ಬಿಟ್ಟು ಒಳ್ಳೆ ಕೆಲಸ ತಗೊಂಬಿಟ್ಟು ಇದಕ್ಕಿಂತ ದೊಡ್ಡ ಮನೆ ಕಟ್ಟಿಸ್ಬೇಕಲ್ಲ ಪಾಪ, ನನ್ಗೆ ಅದೇ ಆಸೆ ಕಣೋ.
ತಾತ ಹ್ಞೂ ಕಣ್ತಾತ, ಬಿಡ್ತಾತ, ನೀನ್ ತಲೆ ಕೆಡಿಸ್ಕೋಬೇಡ, ನಾನು ಓದ್ತೀನಿ ಕಣ್ತಾತ, ಸುಮ್ಕಿರ್ತಾತ. ನಿನ್ಗೇನು ನಾನು ಚೆನ್ನಾಗಿರೋ ಕೆಲಸ ತಗೊಂಡ್ತೀನಿ, ಸುಮ್ಕಿರ್ತಾತ. ಹ್ಞೂ ಚೆನ್ನಾಗಿ ಓದ್ಬಿಟ್ಟು ಹ್ಞೂ ಚೆನ್ನಾಗಿ ಕೆಲಸ ತಗೊಂಡ್ತೀನಿ ಕಣ್ತಾತ. ತಾತ ಆ, ಅಪ್ಪ ಏನ್ ಕರಿ ಅಂತ ತಾತ, ಅಪ್ಪ ಏನ್ ಕರಿ, ಒಳಗಡೆ ಏನಾರು ಐತೇನು ಕಣಜ? ಇಲ್ಲ ಅನ್ಸುತ್ತಲ್ವ ಸಾಮಾನ್ಯಕ್ಕೆ. ಆವಾಗ್ಲಿಂದ ನಾನು ಮಾತಾಡ್ತಿದೀವಿ, ಹಂಗೇನಾರು ಇದ್ದಿದ್ರೆ ಬರೋನು ಕುಮಾರಣ್ಣ ಇಷ್ಟೊತ್ತಿಗೆ. ಆ ಯಾನು ಬರ್ತಿಲ್ಲ ಅಂತ ಹೇಳಿದ್ರೆ ಸಾಮಾನ್ಯಕ್ಕೆ ಇಲ್ಲ ಅನ್ಸುತ್ತೆ.
ಬಂದಲ್ಲೇ ಕುಮಾರಣ್ಣ ಒಳಗಡೆಯಿಂದ. ಹಾಂ ನಾನು ಬಲ್ಪ್ ಎಲ್ಲ ಹಾಕಿರೋದು ನನಗೆ ಗೊತ್ತಾಗಲ್ವೇನೆ? ಹಾಂ ಅವನೇ ಬಂದಿರ್ತಾನಂತ ಇನ್ನೇನು. ಅಪ್ಪ ಅಮ್ಮನಿಗೂ ಕರ್ಕೊಂಬಂದ್ಬಿಡಿಯಾ ಇವತ್ತು? ಹಾಂ ಅಮ್ಮ, ಏನಮ್ಮ ಪೈಂಟ್ ಹೊಡೆದಾದ್ಮೇಲೆ ಬಂದಿರಲ್ಲ ನೋಡಮ್ಮ, ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ಮನೆಯೆಲ್ಲ, ಬಲು ಚೆನ್ನಾಗೈತಾ? ಪೈಂಟು ಈ ಬಲ್ಪ್ ಎಲ್ಲ ಹಾಕ್ಸಿ ಲೈಟಿಂಗ್ಸ್ ಎಲ್ಲ ಹಾಕ್ಸಾದ್ಮೇಲೆ ಯಾವತ್ತೂ ಬಂದಿರಲ್ಲ ನೋಡಮ್ಮ. ಅಲ್ಲ ಎರಡು ಮೂರು ದಿವಸ ಆಯ್ತು ಇವೆಲ್ಲ ಹಾಕ್ಸಿ, ಚೆನ್ನಾಗಿ ಕಾಣಿಸ್ತೈತೇನಮ್ಮ, ಇಷ್ಟ ಆಯ್ತಾ ನಿನಗೆ?
ಕಂಡ್ಲ ಮಗ, ಬಲು ಚೆನ್ನಾಗೈತಪ್ಪ, ನನಗಂತೂ ಬಹಳ ಇಷ್ಟ ಆಗೋಯ್ತು. ಹ್ಞೂ ಏನ್ರಿ ಚೆನ್ನಾಗೈತ್ ಕಣ್ರಿ ಮಾತ್ರ. ಹಾ ಅಪ್ಪ, ಮತ್ತೆ ಏನ್ ಗೊತ್ತೇನಪ್ಪ, ಇವಾಗ ಚಿಕ್ಕಪ್ಪ ಕಾರ್ ತಗೊಂಡ್ ಬರುತ್ತಲ್ಲ, ಹಬ್ಬಕ್ಕೆಲ್ಲ ಬರುತ್ತಲ್ಲ, ಊರಿಗೆಲ್ಲ ಬಂದಾಗೆಲ್ಲ ಕಾರು ಅಲ್ಲೇ ಮಂತಾವ್ಲೆನೇ ರೋಡ್ ಸೈಡ್ ಅಲ್ಲಿ ನಿಲ್ಲಿಸ್ತಿದ್ರು. ಇವಾಗ ಆ, ಸೀದಾ ಇಲ್ಲೇ ತಗೊಂಬಂದ್ಬಿಟ್ಟು ನಿಲ್ಸ್ಬಿಟ್ಟು ಗೇಟ್ ಹಾಕೊಂಡು ಹೋಗ್ಬಿಡ್ಬೋದು ಕಣಪ್ಪ, ಅಲ್ವೇನಪ್ಪ? ಇಲ್ಲೇ ನಿಲ್ಸ್ಬೋದು, ಜಾಗ ಚೆನ್ನಾಗೈತಿ ಇಲ್ಲಿ.
ಕಳ್ಳ ಪಾಪ ನೋಡು, ನನಗೆ ಐಡಿಯಾನೇ ಉಳ್ದಿರಲ್ಲ ಕಳ್ಳ ಪಾಪ. ಹಾಂ ಕರೆಕ್ಟು ಕಳ್ಳ. ಇನ್ನೇ ನಿಮ್ಮ ಚಿಕ್ಕಪ್ಪ ಅಲ್ಲಿ ರೋಡ್ ಪಕ್ಕದಲ್ಲೇ ನಿಲ್ಸೋದೇನು ಬೇಡ, ಸೀದಾ ತಗೊಂಬಂದ್ಬಿಟ್ಟು ಇಲ್ಲೇ ಮನೆ ಮುಂದ್ಲಾಸ್ ಬೇಕಾದಷ್ಟು ಜಾಗ ಐತೆ, ಇಲ್ಲೇ ನಿಲ್ಸಿ ಗೇಟ್ ಹಾಕೊಂಡು ಹೋಗ್ಬಿಟ್ರೆ ಆಯ್ತು. ಹ್ಞೂ ಆರಾಮಾಗ್ಬಿಡುತ್ತೆ ಮಾತ್ರ. ಏನೇ ಏ ಕತ್ಲಾಗ್ತಾ ಬೇರೆ ಬಂತು ಕಣೆ. ಹ್ಞೂ ಅವ್ನು ಶಂಕರಪ್ಪ ಕಾಯ್ಕೊಂಡಿರ್ತಾನೆ, ಆವಾಗಲೇ ಬೇರೆ ಕರೆದಿದ್ದು, ನಾನು ಹೋಗಿ ಬರ್ತೀನಿ ಕಣೆ, ಗೊತ್ತಾಗ್ಬಿಡುತ್ತೆ. ಹ್ಞೂ
ಸರಿ ಸರಿ ಆಯ್ತು, ಆ, ಹೋಗ್ಬಾ. ಆ, ಬೇಗ ಬಂದ್ಬಿಡ್ಬೇಕು ಮತ್ತೆ, ಜಾಸ್ತಿ ಹೊತ್ತು ಮಾಡ್ಕೊಂಡು ಅಲ್ಲೇ ಕೂತ್ಕೋಬೇಡ ನೀನು ಮಾತಾಡ್ಕೊಂಡು ಗಂಟೆಗಟ್ಲೆ ಮತ್ತೆ. ಆ ರಪ್ಪನ ಹೋಗಿ ರಪ್ಪನ್ ಬಂದ್ಬಿಡ್ಬೇಕು ಮತ್ತೆ. ಆ ಅದೇನ್ ವಿಚಾರ ಮಾತಾಡ್ಕೊಂಡು.
ನಾನೊಂದು ರೇಟು ನೀವು ಮನೆಗೆ ಹೋಗಿರಿ, ನೀನು ಅಮ್ಮ ಪಾಪ ಮೂರು ಜನನು ಮನೆಗೆ ಹೋಗಿರಿ. ನಾನೊಂದು ರೇಟು ಈ ಶಂಕರಜ್ಜ ಯಾಕ ಕರೆದೋದ, ಏನು ಮಾತಾಡಬೇಕು ಅಂತ ಬೇರೆ ಕರೆದಿದ್ದ, ಹೋಗಿ ಮಾತಾಡ್ಕೊಂಬರ್ತೀನಿ. ಮಾತಾಡ್ಸ್ಕೊಂಡು ಇಲ್ದಿದ್ರೆ ಬೇಜಾರು ಮಾಡ್ಕೊಳ್ತಾನೆ. ಹಾ.